ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ರೈತರಿಗಾಗಿ ಒಂದು ವಿಶೇಷ ವಿಡಿಯೋಗಳನ್ನು, ವಿಶೇಷವಾದ ಮಾಹಿತಿಯನ್ನು ನೀಡ್ತಾ ಬಂದಿದೆ. ಇವತ್ತೊಂದು ವಿಶೇಷ ರೈತರ ಹತ್ರ ಇದೀವಿ. ಅವರು ರಾಜ್ಯ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಂಥ ಕೃಷಿಕರು. ಅವರು ನಮ್ಮ ಕೊಪ್ಪಳ ಜಿಲ್ಲೆಯವರು. ಅವರು ಯಾವ ಊರು, ಅವ್ರು ಏನು, ಯಾವ ಬೆಳೆ ಬೆಳೆದು ಅವರು ಈ ಪ್ರಶಸ್ತಿಗೆ ಅರ್ಹರಾಗ್ಯಾರ ಮತ್ತು ಅವರು ಯಾವ ಇದರಲ್ಲಿ ಅವರು ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ ಎಲ್ಲ ಕೇಳ್ಕೊಂತ ಹೋಗೋಣ. ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು, ನಿವಾಸ, ನಿಮ್ಮೂರು?
ನಮ್ಮದು ಕುದುರೆಮೋತಿ ಗ್ರಾಮ ಅಂತ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲೆ. ಸಾಕಷ್ಟು ಅಭಿವೃದ್ಧಿಯತ್ತ ಹೋಗ್ಬೇಕನ್ನೋದೇ ನಮ್ಮ ಚಿಂತನೆ. ಅದರ ಜೊತೆಗೆ ನಾನು ಬಾಲ್ಯದಲ್ಲಿ ಕೂಡ ನಾನು ಕೃಷಿಕನಾಗಿದ್ದೆ. ಬಾಲ್ಯದಲ್ಲಿ ತಂದೆ ಜೊತೆ ಒಡನಾಟ ಮತ್ತು ತಾಯಿಯಿಂದ ಕೃಷಿ ಶಿಕ್ಷಣವನ್ನು ಪಡೆದಿದ್ದು ನಾನು 100ಕ್ಕೆ 100 ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಾಯಿ ಕೂರಿಗೆ ಎಷ್ಟು ಇಂಚ ಆದ್ರೆ ಎಳ್ಳು ಹುಡ್ತೈತಿ, ಎಷ್ಟು ಇಂಚ ಆದ್ರೆ ಸಿರಿಧಾನ್ಯ ಹುಡ್ತೈತಿ ಅಂತ ಹೇಳುವಂತ ಜ್ಞಾನ ನನ್ನ ತಾಯಿಗಿತ್ತು. ಅದಕ್ಕೋಸ್ಕರ ಇದೆಲ್ಲ ನನಗೆ ಈ ಸಂಪತ್ತು ಒಲ್ದು ಬಂದೈತೆ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಅದರ ಜೊತೆಗೆ ಮೊದಲ ತಾಯಿಯೇ ಪಾಠಶಾಲೆ ಅಂತಾರಲ್ಲ, ಅದರಂತೆಯೇ ನಾನು ಶಿಕ್ಷಣವನ್ನ, ಕೃಷಿಯ ಶಿಕ್ಷಣವನ್ನ ಪಡೆದಿದ್ದೇನೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ನಾವು ಇಷ್ಟೆಲ್ಲ ಹೊಸ ಹೊಸ ತಳಿಗಳನ್ನ, ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮೊದಲಿಗೆ ನಾವು ಸಿರಿಧಾನ್ಯ ಮತ್ತು ಈ ಮೆಕ್ಕೆಜೋಳ, ಶೇಂಗಾಗಳನ್ನ ಇವುಗಳನ್ನ ಮಾತ್ರ ನಾವು ಬಳಕೆ ಮಾಡ್ತಿದ್ವಿ. ಅದರ ಜೊತೆಗೆ ನಾವು ಏನಾದ್ರೂ ಒಂದು ಯುವಕರಿದ್ದೀವಿ, ಏನಾದ್ರೂ ಒಂದು ಹೊಸದನ್ನ ಹುಡ್ಕೋಣ ಅಂತಂದು ಹಂಗೆ ಕಬ್ಬು ಬೆಳೆದ್ವಿ, ಸಾಕಷ್ಟು ತರಕಾರಿಗಳನ್ನ ಬೆಳೆದ್ವಿ. ತರಕಾರಿ ನಾವು ಲೋಡ್ ಗಟ್ಲೆನ ಮಾರ್ಕೆಟಿಗೆ ಕಳಿಸಿದ್ದೀನಿ. ಎಲ್ಲಾ ಮಾರುಕಟ್ಟೆಯನ್ನ ನಾನು ಸುತ್ತಾಡಿದ್ದೀನಿ. APMCಯಲ್ಲಿ ಸಾಕಷ್ಟು ನಮ್ಮ ಬೆಂಗಳೂರು ಮಾರ್ಕೆಟ್ ಇರ್ಬೋದು, ಮತ್ತು ಬಿಜಾಪುರ, ಈ ಕಡೆ ಹುಬ್ಳಿ, ಧಾರವಾಡ, ಇವೆಲ್ಲ ಮಾರ್ಕೆಟ್ಗಳನ್ನ ನಾನು ಸುತ್ತಾಡಿದ್ದೀನಿ. ತರಕಾರಿಯನ್ನ ಬೆಳೆದು ಆಗ ಅಷ್ಟೆಲ್ಲ ಮಾರ್ಕೆಟ್ಗೆ ಕಳಿಸಿದ್ದೀವಿ. ಅದರ ಜೊತೆಗೆ ತರಕಾರಿಯನ್ನು ಬೆಳೆದರ ಜೊತೆಗೆ ಮತ್ತೆ ಈ ಸರಿ ಹೊಸ ತಳಿ ಈ 15 ನಂಬರ್ ಅನ್ನೋದು ನಮಗೆ ಹೋದ ವರ್ಷದಿಂದ ಈ ಕೊಪ್ಪಳ ಜಿಲ್ಲೆಗೆ.
ಅಂದ್ರ ನೀವು ಮೊದಲೆಲ್ಲ ಸಿರಿಧಾನ್ಯ ಆಯ್ತು, ಬೇರೆ ಬೇರೆ ಬೆಳೆಗಳ ಬೆಳೆದು ಈಗ ನೀವು ಪಪ್ಪಾಯಿಗೆ ಬಂದಿರಿ.
ಅಂದ್ರೆ ನಾವು ಮೊದಲೆಲ್ಲ ನಮ್ಮ ತಂದೆಯವರು ಶೇಂಗಾ, ಮೆಕ್ಕೆಜೋಳ ಇಂಥವೆಲ್ಲ ಬೆಳೀತಾ ಇದ್ರು. ಅದರ ಜೊತೆಗೆ ನಾವು ಕೂಡ ಈ ತಳಿ ಇಂಥ ಹೊಸದನ್ನ ಏನಾದ್ರು ಮಾಡ್ಬೇಕು ಕೃಷಿಯಲ್ಲಿ, ನಾವು ಯುವಕರು ಇದ್ದೀವಿ, ಏನಾದ್ರು ನಾವು ಹೊಸದನ್ನ ಕಂಡುಹಿಡಿಬೇಕು ಅನ್ನೋದು ನಂದು ಮೊದಲಿಂದನೇ ಅದು. ಅದಕ್ಕೆ ನಾನು ಪ್ರೇರಣೆ ಕೊಡ್ತಾ ಇದ್ದೆ. ಅದ್ರ ಜೊತೆಗೆ ನಾವು ಈಗ ತರಕಾರಿ ಬೆಳೆಯೋ ಜೊತೆಗೆ ಈ ಸಿರಿಧಾನ್ಯಗಳನ್ನ, ಈ ನಮ್ಮ ಪಪ್ಪಾಯಿಯನ್ನ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಪಪ್ಪಾಯಿ ಮತ್ತು ಸಾಕಷ್ಟು ನಾವು ವಿಸ್ತೀರ್ಣದಲ್ಲಿ ಒಂದು 4 ಎಕರೆ ಅಥವಾ 5 ಎಕರೆ, 6 ಎಕರೆ, 3 ಎಕರೆ ಈ ತರ ಬೆಳೆಯಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಬೆಳೆದರ ಜೊತೆಗೆ ಹೊಸ ತಳಿಯನ್ನು ಹುಡುಕ್ಬೇಕಲ್ಲ ಈಗ.
ಮೊದ್ಲು ಯಾವ ತಳಿ ಬೆಳಿತಿದ್ರಿ?
ಮೊದಲಾಗೆ ನಾವು ರೆಡ್ ಲೇಡಿ ಅನ್ನತಕ್ಕಂಥ ಒಂದು ವೆರೈಟಿ ಬರ್ತದೆ. ಅದಕ್ಕೆ ಏನಾಗೋದಂದ್ರೆ ಎಲೆ ಮತ್ತು ಅದರ ಕಾಯಿ ಆ ರಿಂಗ್ ಪಾರ್ಟ್ಸ್ ಅನ್ನೋ ರೋಗಕ್ಕೆ ತುತ್ತಾಗೋದು ಅದು. ಅದನ್ನ ನಾವು ಸಾಕಷ್ಟು ಆರ್ಗಾನಿಕದಲ್ಲಿ ಕಂಟ್ರೋಲ್ ಮಾಡಿದ್ವಿ. ಬಟ್ ಎಲ್ಲ ಕೆಲವೊಬ್ಬ ರೈತರು ಕೆಮಿಕಲ್ಸ್ ಹಾಕೋದ್ರಿಂದ ಅದು ಏನಾಗುತ್ತೆ, ಕೆಲವೊಬ್ಬ ಅನುಭವಿ ರೈತರು ಹೇಳಿದ್ರು ಹೂವಿನಿಂದಾನೇ ಅದಕ್ಕೆ ನಂಜಾಣು ರೋಗ ಬರ್ತಂತಂದ್ರು. ಆಮೇಲೆ ಕಾಯಿ ಬಿಟ್ಟ ಮೇಲೇನು ಅದಕ್ಕೆ ನಂಜಾಣು ರೋಗ ಅಟ್ಯಾಕ್ ಆಗ್ಬಿಡೋದು. ಹಂಗಾಗಿ ಆ ಕಾಯಿ ತಗೊಂಡು ಹೋದ್ರು ಕೂಡ ಅದು ಮಾರುಕಟ್ಟೆಯಲ್ಲಿ, ಯಾಕೆಂದ್ರೆ ಕಾಂತಿಯುತವಾದ ಹಣ್ಣು ಮತ್ತು ಇಂಥವಿದ್ರೆ ಮಾತ್ರ ನಮ್ಮ ಮಾರುಕಟ್ಟೆಯಲ್ಲಿ ಕೇಳ್ತಾರೆ. ಅದೇ ಅದಕ್ಕೆ ರಿಂಗ್ ರಿಂಗ್ ಟೈಪ್ ಬಂದು ಅದು ಕಾಯಿ ಕಾಂತಿಯುತವಾಗಿ ಕಾಣ್ತಿದ್ದಿಲ್ಲ. ಹಂಗಾದಾಗ ಅದು ಬಯರ್ಸನ್ನು ಕೂಡ ಬರ್ತಾ ಇದ್ದಿಲ್ಲ. ಅದಕ್ಕೆ ಆ ತಳಿಗಳನ್ನ ಬಿಟ್ವಿ ನಾವು. ರೆಡ್ ಲೇಡಿ ಅದು ರೆಡ್ ಲೇಡಿಯನ್ನ ಈಗ 2 ವರ್ಷ ಆಯ್ತು ನಾವು ಬೆಳಿತಾ ಇಲ್ಲ.
ಎಲ್ಲಿಗೆ ಬಿಟ್ರಿ ಈಗ ರೆಡ್ ಲೇಡಿನ? ಅದಕ್ಕೆ ಮುಂಚೆ ಎಷ್ಟು ವರ್ಷ ರೆಡ್?
ಅದಕ್ಕೆ ಮುಂಚೆ ಒಂದು 4ರಿಂದ 5 ವರ್ಷ ನಾವು ರೆಡ್ ಲೇಡಿ ತಳಿಗಳನ್ನ ಬೆಳೆದ್ವಿ. ಅದನ್ನ ಬೆಳೆದರ ಜೊತೆಗೆ ಅಲ್ಲಿ ಸ್ಟಾಪ್ ಮಾಡಿದ್ವಿ ನಾವು. ಈ ತಳಿಯನ್ನ ನಾವು ಹೋದ ವರ್ಷ ನಾವು ಹಾಕಿದ್ವಿ ಒಂದು 4 ಎಕರೆ.
ಇದು ತಳಿ ಹೆಸರು?
ಇದು 15 ನಂಬರ್ ಅಂತ ಅಂದ 15 ನಂಬರ್ ಅನ್ನೋ ವೆರೈಟಿ ಮಹಾರಾಷ್ಟ್ರ ಗುಜರಾತಿಂದ ಸಸಿಗಳನ್ನ ತರಿಸ್ತೀವಿ. ತರಿಸಿ ಇದನ್ನ ಫಸ್ಟ್ ಸ್ಟಾರ್ಟಿಂಗ್ ಹಾಕಿದಾಗ ಇಲ್ಲ ಇದು ಮಾರುಕಟ್ಟೆ ಇಲ್ಲ ಅಂತ ಅಂದ್ ಹೇಳಿದ್ರು. ಆಮೇಲೆ ಇಲ್ಲ ಮಾರ್ಕೆಟ್ ಸಿಗಲ್ಲ, ಇದಕ್ಕೆ ಕೀಪಿಂಗ್ ಕ್ವಾಲಿಟಿ ಇಲ್ಲ, ಇಳುವರಿ ಬರಲ್ಲ, ಇದರಲ್ಲಿ ಗಂಡು ಗಿಡ ಬಹಳ ಬರುತ್ತೆ, ಹೆಣ್ಣು ಗಿಡ ಸ್ವಲ್ಪ ಇರ್ತವೆ, 108 ಸಮಸ್ಯೆಗಳನ್ನು ಬಂದರೂ ಕೂಡ ನಾವು ಅದನ್ನ ಮೆಟ್ಟಿ ನಿಂತ್ವಿ. ಅಂದಾಗ ನಾವು ಫಸ್ಟ್ ಈಗ ಹೇಳೋಕ್ಕಿಂತ ಮುಂಚೆ ನಾವು ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ಬೇಕು ರೈತರಿಗೆ.
ಹ್ಮ್ ಹ್ಮ್
ನಾವು ಮಾಡಿ ಅನುಭವ ಪಟ್ಟು ಅದ್ರ ಮೇಲೆ ಅದ್ರಾಗ ಆದಾಯ ತಗೊಂಡ್ಮೇಲೆ ಈ ತಳಿಯನ್ನ ಈ ರೈತರಿಗೆ ಹೇಳಕತ್ತೀವಿ ನಾವು.
ಈ ತಳಿದು ಹೇಳ್ಬೋದು.
ಇಲ್ಲ ಅದನ್ನ ರೆಡ್ ಲೇಡಿ ತಂದು ಸಸಿ ಕೂಡ ಕ್ಯಾನ್ಸಲ್ ಮಾಡಿ ಈಗ ನಾವು ಎರಡೂವರೆ ವರ್ಷ ಆಯ್ತು.
ಈಗ ಎಷ್ಟು ವರ್ಷ ಆಯ್ತು ರೀ ಈಗ ತಳಿ ಸ್ಟಾರ್ಟ್ ಆಗಿ? 2.5 ವರ್ಷ.
2.5 ವರ್ಷ ಈ 15 ನಂಬರ್ ಬೆಳೆಯಕತ್ತೀವಿ. ಅದ್ರಿಂಚೆ ರೆಡ್ ಲೇಡಿ ಇತ್ತು. ಫಸ್ಟ್ ಅನುಭವ ಬಂದ್ಮೇಲೆ ನಾವು 4 ಎಕರೆ ಬೆಳೆದ ಆದ್ಮೇಲೆ ಇದನ್ನ ಹಾಕಿದ್ವಿ. ಅದರಲ್ಲಿ ಕೀಪಿಂಗ್ ಕ್ವಾಲಿಟಿನೂ ಐತಿ, ಎಲ್ಲಾ ಮಾರುಕಟ್ಟೆಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಸೈಜ್ ಗಾತ್ರದಲ್ಲಿ ಹಣ್ಣುಗಳಂದಾಗ ಈಗ ಯಾಕಂದ್ರೆ ಜಾಯಿಂಟ್ ಫ್ಯಾಮಿಲಿ ಯಾರೂ ಇಲ್ಲ, ಎಲ್ಲ ಮಕ್ಕಳು ಮರಿ ಗಂಡ ಹೆಂಡತಿ ಇಷ್ಟೇ ಇದಾವೆ.
ಹ್ಮ್ ಹ್ಮ್
ಹಂಗಾದಾಗ ಜಾಯಿಂಟ್ ಫ್ಯಾಮಿಲಿ ಅವಾಗಿಂದೆಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಇರ್ತದೆ. ಈಗೆಲ್ಲ 2 kg, 1 kg, 1.5 kg ಇಂಥವು ಕೇಳ್ತಾರೆ. ಹಂಗ ಅಂದಾಗ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಇದು ದೊಡ್ಡ ಸೈಜ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಮತ್ತೆ ನೀವು ಸಣ್ಣ ಸೈಜ್ ಬರುತ್ತೆ ಅಂತ ಇದು ಮಾಡ್ಬೇಡ್ರಿ. ಸ್ಟಾರ್ಟಿಂಗಲ್ಲಿ ದೊಡ್ಡ ಸೈಜ್ ಬರುತ್ತೆ.
ಹ್ಮ್ ಹ್ಮ್
ಅದು ಸ್ವಲ್ಪ ದೆಹಲಿ ಮಾರ್ಕೆಟ್ಗೆ ಬಯರ್ಸ್ ಬೇರೆ ಬೇರೆ ಇರ್ತಾರೆ, ಅಂತ ಬಯರ್ಸಿಗೆ ಕೊಟ್ಟು ನಾವು ಇದು ಮಾಡ್ತೀವಿ.
ಹ್ಮ್.
ಆಮೇಲೆ ಹೋಗ್ತಾ ಹೋಗ್ತಾ ಇದು ಮೀಡಿಯಂ ಸೈಜ್ ಬರುತ್ತೆ, 1 kg, 1.5 kg.
ಇದು ಸಸಿ ಎಲ್ಲಿಂದ ತರ್ತೀರಿ ಅಥವಾ ನೀವು ಸಸಿ ಯಾವ ಥರ ಇಲ್ಲೇ ನರ್ಸರಿಲಿ ಮಾಡ್ಕೊಂತೀರ?
ನಾವು ಗುಜರಾತ್ ಇಲ್ಲ ಇಲ್ಲ ಇಲ್ಲ, ನಾವು ತಯಾರು ಏನು ಮಾಡಿಲ್ಲ ಇದುವರೆಗೆ.
ಹ್ಮ್
ಅದು ಪ್ರಯತ್ನ ಮಾಡಕತ್ತೀವಿ ಅದನ್ನು ಕೂಡ.
ಹ್ಮ್
ಇಲ್ಲೇ ಪಪ್ಪಾಯಿ ಸಸಿಗಳನ್ನ ತಯಾರು ಮಾಡಿ ಬೆಳೆಸ್ಬೇಕನ್ನೋದು ನಮ್ದೊಂದು ಆಸೆ ಐತಿ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನು ಒಂದು ಪ್ರಯತ್ನ ಮಾಡ್ತೀವಿ. ಈ ಸದ್ಯಕ್ಕಂತೂ ಈಗ ಗುಜರಾತ ಮತ್ತು ಮಹಾರಾಷ್ಟ್ರದಿಂದ ತರ್ಸಕತ್ತೀವಿ, ನಾವೇ ತರಿಸ್ತೀವಿ.
ಹ್ಮ್. ತರಿಸ್ತೀರಿ ನೀವು?
ಹಾಕಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಅನುಭವ ಬಂದ್ಮೇಲೆ ಬೇರೆ ರೈತರಿಗೂ ಹೇಳಿದ್ವಿ, ಈ ತರ ಬೆಳೀರಿ ನೀವು ಅಂತಂದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾವು ಹೇಳೋದಿಷ್ಟೇ, ಹೊಸ ತಳಿ ಯಾವ್ದು ಬರ್ತವೆ ನಮ್ಮಿಂದಾರು ಮಾಹಿತಿ ಸಿಕ್ಕರೆ ತಗೊಳ್ಳಿ, ಇಲ್ಲಾಂದ್ರೆ ಅಧಿಕಾರಿಗಳಿಂದನೂ ನಾವು ಮಾಹಿತಿ ತಗೊಳ್ರಿ, ಬೇಡ ಅಂತ ಹೇಳ್ತಲ್ಲ. ಸಾಕಷ್ಟು ಈಗ ನಮ್ಗೆ ಕೃಷಿ ವಿಸ್ತೀರ್ಣ ಶಿಕ್ಷಣ ಕೇಂದ್ರದವರು ನಾವು ಸಾಕಷ್ಟು ಅವರು ಕೂಡ ನಮಗೆ ತಾಂತ್ರಿಕ ಮಾಹಿತಿಯನ್ನ ಕೊಡ್ತಾರೆ. ಅಲ್ಲಿಂದ ಕೃಷಿ ವಿಜ್ಞಾನ ಕೇಂದ್ರ.
ಈಗ ನೀವು ಈ ಸಸಿನ ತರಿಸ್ತೀನಿ ಅಂತೀರಿ, ಯಾವ ಥರ ತರಿಸ್ತೀರಿ? ಆಮೇಲೆ ನೀವೇನಾದ್ರು ಯಾವ್ದಾರ ಕಂಪ್ನಿ ಜೊತೆಗೆ ಏನಾರು ಹೊಂದಾಣಿಕೆ ಏನಾರ?
ಇಲ್ಲ, ನಾವು ಈಗ ಒಂದು ದೊಡ್ಡದೊಂದು ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಪ್ಲಸ್ ಸಸಿ ಮತ್ತು ಇದನ್ನ ಮಾರ್ಕೆಟಿಂಗ್ ಮಾಡ್ಬೇಕಂತಂದು ಎರಡಕ್ಕೂ ನಾವು ಒಂದು ಅಗ್ರಿಮೆಂಟ್ ಆಗ್ತಾ ಇದೀವಿ.
ಓ, ಎರಡು ಕರೆ. ಹ್ಮ್
ಅದಕ್ಕೋಸ್ಕರ ಈಗ ನಾವು ಮುಂದಿನ ದಿನಗಳಲ್ಲಿ ನಾವೇ ನಮ್ಮ ಮಾರ್ಕೆಟಿಂಗ್ ಮಾಡ್ಬೇಕಂತಂದು ನಮ್ಮ ಸಾಕಷ್ಟು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಧಿಕಾರಿಗಳನ್ನಿರ್ಬೋದು ಅಥವಾ ಈಗ ನಮ್ಮ MB Patil ಅಂತಂದು ಒಂದು ಅಯೋಧ್ಯೆ ಅನ್ನೋದೊಂದು ಒಂದು ಕಂಪ್ನಿಯನ್ನು ಹುಟ್ಟಾಕಿದ್ದಾರೆ.
ಹ್ಮ್. ರೈತ.
ಅವ್ರ ಜೊತೆನೂ ನಾವು ಮಾಹಿತಿಯನ್ನು ತಿಳ್ಕೊಂಡಿದ್ವಿ, ಅವ್ರ ಜೊತೆ ಮಾತುಕತೆ ನಡೆದಿದೆ. ಒಟ್ಟು ನನಗೇನು ಹೇಳೋದಂದ್ರೆ ನಾವೇ ಡೈರೆಕ್ಟ್ ಆಗಿ ಮಾರುಕಟ್ಟೆಗೆ ಕಳಿಸ್ಬೇಕು ಅನ್ನೋದೇ ನಂದೊಂದು ಆಸೆ ಐತಿ. ಅದಕ್ಕೋಸ್ಕರ ಇದ್ರ ಬಗ್ಗೆ ಸಾಕಷ್ಟು ಸ್ಟಡಿ ಮಾಡಕತ್ತೀವಿ, ಇನ್ನೂ ಮಾಹಿತಿಯನ್ನ ಕಲೆ ಹಾಕಿ ಹೇಳ್ಕೊತೀವಿ. ಆ ಎಲ್ಲ ಮಾಹಿತಿ ಹಾಕೊಂಡು ಆಮೇಲೆ ಈಗ ನಮಗೆ ಬೆಳೆ ಬರುತ್ತೆ ಬಂದ ಕೂಡಲೇ ನಾವು ಮಾರ್ಕೆಟಿಂಗ್ ಏನಾದರೂ ಒಂದು ಹೊಸ ಮಾರುಕಟ್ಟೆಯನ್ನ ಹುಡುಕ್ಬೇಕನ್ನೋದೇ ನನ್ನೊಂದು ಆಸೆ. ಈ ಬೆಳೆದ ಈಗ 7-8 ವರ್ಷ ಆಯ್ತು ಬಿಡ್ರಿ, ಅದ್ರ ಜೊತೆ ಮಾರ್ಕೆಟಿಂಗ್ ಮಾಡ್ಬೇಕನ್ನೋದು ಒಂದು ನಮ್ದೊಂದು ಆಸೆ ಐತಿ. ಬಟ್ ಪ್ರಯತ್ನ ಮಾಡಕತ್ತೀವಿ ಇನ್ನು.
ಈಗ ಸಸಿ ಮಹಾರಾಷ್ಟ್ರದಿಂದ ಅಥವಾ ಗುಜರಾತಿಂದ ತರ್ತೀರಿ, ತಂದ ನಂತರ ಇವನ್ನ ಎಷ್ಟು ಸಸಿ 1 ಎಕರೆ ಕಳಿಸ್ತೀರಿ? ಆಮೇಲೆ ಗಿಡದಿಂದ ಗಿಡ ಯಾವ ಥರ ಮಾಡ್ತೀರಿ?
ನಾವು ಸೈಜಿನಾಗ ಈಗ ಸ್ಪೇಸ್ ಕೊಡೋದ್ರಲ್ಲಿ ಈಗ 7 ಫೀಟು ಮತ್ತು 5 ಫೀಟ್ ಒಂದು ಸಸಿನ ಹಾಕಿದ್ವಿ, 8 ಫೀಟು 6 ಫೀಟು ಹಾಕಿದೀವಿ. ಸಾಲು 7 ಫೂಟು ಮಾಡಿದ್ವಿ ಅಂದ್ರೆ ಸಸಿಯಿಂದ ಸಸಿಗೆ 5 ಫೀಟನ್ನು ಮಾಡಿದೀವಿ, 6 ಫೀಟು ಮಾಡಿದೀವಿ, 7 ಫೀಟ್ ಮಾಡಿದ್ವಿ, ಲಾಸ್ಟಿಗೆ 10 ಫೀಟು 6 ಫೀಟ್ಗೆ ಮಾಡಿದೀವಿ. ಬಟ್ ನಮ್ಗೆ ಅದ್ರ ಸಬ್ಸೆಂಟ್ ಅನ್ಸೋದು ಏನಂದ್ರೆ 8 + 6 ಇದು ಮಾಡಿದ್ರೆ ಇಳುವರಿನೂ ಬರುತ್ತೆ ನಮಗೆ ಸಾಕಷ್ಟು. ಇದು ಒಳಗೆ ಅಂತರ ಬೇಸಾಯ ಮಾಡೋದಿರ್ಬೋದು, ಮಿನಿ ಟ್ಯಾಕ್ಟ್ರಿ ಓಡಿಸೋದಿರ್ಬೋದು, ಅಲ್ಲಿಂದ ನಾವು ಎತ್ತುಗಳಿಂದ ಉಳುಮೆ ಮಾಡೋದಿರ್ಬೋದು. ಅದಾದ್ಮೇಲೆ ಮುಖ್ಯವಾಗಿ ಏನಂತಂದ್ರೆ ಈಗ ನಾಳೆ ಬೆಳಿತೈತಿ, ಬೆಳೆದಾದ್ಮೇಲೆ ಇದ್ರಾಗ ನಾವು ಹಣ್ಣು ಹರ್ಕೊಂಡು ಹೋಗ್ಬೇಕಲ್ಲ, ಹತ್ರ ಮಾಡಿದಾಗ ಏನಾಗುತ್ತೆ, ಈ ಎಲಿಗಳು ಮುರಿತಾವ, ಅವಾಗ ಪಪ್ಪಾಯಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ 8 6 ಮಾಡೋದು ಬೆಟ್ರ್, ಭಾಳ ಓಡಾಡಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಈಸಿ ಈಸಿ ಆಗುತ್ತೆ.
ಈಗ ಮಿನಿ ಟ್ಯಾಕ್ಟ್ರಿ ಓಡಿಸೋದಿರ್ಬೋದು ಒಳಗ, ಹಂಗ ಈ ಪ್ಲಾನ್ ಮಾಡಿ ಬೆಳೆದ್ರೆ ಹತ್ರ ಬೆಳೆದಾಗ ಏನಾಗುತ್ತೆ, ಎಲಿ ಇದು ಭಾಳ, ಯಾಕಂದ್ರೆ ದೊಡ್ಡ ಪ್ರಮಾಣದ ಎಲಿ ಅದು, ಒಂದಿಷ್ಟೆಲ್ಲ ಎಲಿ ಬರುತ್ತೆ ಇದು, ಆ ಗಾತ್ರ ದೊಡ್ಡದಾಗಿರೋದ್ರಿಂದ ಅದಕ್ಕೆ ನೀವು 8 6 ಮಾಡೋದು ಬೆಟ್ರ್ ನನ್ನ ಅನುಭವದ ಪ್ರಕಾರ ಹೇಳ್ಬೇಕಂದ್ರೆ.
8 6 ಮಾಡೋದು ಬೆಟ್ರ್.
8 6 ಮಾಡೋದು ಬೆಟ್ರ್.
ಆಮೇಲೆ ಇದಕ್ಕೆ ನೀರು ನಿರ್ವಹಣೆ, ಕಳೆ ನಿರ್ವಹಣೆ ಮತ್ತು ರೋಗ.
ಈಗ ಕಳೆ ನಿರ್ವಹಣೆ ಅಂತಂದ್ರೆ ಬಂದ್ರೆ ನಾವು ಲೇಬರ್ ಇಂದನೂ ತೆಗಿಸ್ತೀವಿ, ಅಲ್ಲಿಂದ ಮಿನಿ ಟ್ಯಾಕ್ಟ್ರಿ ಹೋದ್ರೆ ಮಿನಿ ಟ್ಯಾಕ್ಟ್ರಿ ಹೊಡಿತೀವಿ, ಮತ್ತೆ ಎತ್ತಿನಿಂದ ಉಳುಮೆ ಮಾಡ್ಬೇಕಾದ್ರೆ ಎತ್ತಿನಿಂದನೂ ಮಾಡಿದೀವಿ, ಮಿನಿ ಟ್ಯಾಕ್ಟ್ರಿ ಎರಡೂ ಬಳಕೆ ಮಾಡಿದೀವಿ. ಅದ್ರ ಜೊತೆಗೆ ಲೇಬರ್ ಹಚ್ಚಿ ನಾವು ತೆಗಿಸ್ತೀವಿ, ಮತ್ತೆ ನಾವು ಪ್ರಯತ್ನ ಮಾಡ್ತೀವಿ, ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಮನೆಯವರು ನಾವು ಸದಸ್ಯರು ತೆಗಿತೀವಿ. ಅದ್ರ ಜೊತೆಗೆ ಕಳೆ ಇಷ್ಟ ಆದ್ಮೇಲೆ ಇದಕ್ಕೆ ನೀರು ಕಡಿಮೆ ಬೇಕಾಗುತ್ತೆ. ನೀರು ಅಂತ ಬರೀ ಏನು ದೊಡ್ಡ ಪ್ರಮಾಣ ಈ ಸದ್ಯ ಸ್ಟಾರ್ಟಿಂಗ್ ಅಲ್ಲಿ 3.5-4 ತಿಂಗಳ ಅಂತ ಬರೀ ಏನು ದೊಡ್ಡ ನೀರು ಕೂಡ ಅವಶ್ಯಕತೆ ಇಲ್ಲ ಇದಕ್ಕೆ.
ಕೊಡ.
ಒಂದು ಮೀಡಿಯಂ ನೀರು ಕೊಟ್ರೆ ಸಾಕಾಗುತ್ತೆ, ಅಷ್ಟು ನೀರು ಡ್ರಿಪ್ ಮುಖಾಂತರನೇ ಕೊಡ್ಬೋದು.
ಎಲ್ಲ ಡ್ರಿಪ್ ಮುಖಾಂತರ ನೀರು.
ಅದಾದ್ಮೇಲೆ ನೀವು ಕ್ರಮ ಮೋಟ್ರ ಬಂದ್ ಮಾಡಿ ಬಂದಿರ ಓದ್ತಾನೆ. ಈಗ ಮತ್ತೆ ಅಂತರ ಏರು ಮಡಿ ಮಾಡ್ಬೇಕಾಗತ್ತೆ ಒಂದ್ 3 ತಿಂಗಳಾದ್ಮೇಲೆ ಅಥವಾ 4 ತಿಂಗಳ ಈ ಬೆಡ್ ಅನ್ನು ಎತ್ತಿ ಹಾಕ್ಬೇಕಾಗತ್ತೆ.
ಹ್ಞೂ ಹ್ಞೂ ಏನು ಮಾಡಿ ಅಂದ್ರೆ? ಇದಕ್ಕೆ.
ಈಗ ಮಣ್ಣೆಲ್ಲ ಲೂಸ್ ಮಣ್ಣಿದೆಯಲ್ಲ, ಈಗ ಸುಮ್ಮನೆ ಸಮದಟ್ಟಾಗಿದೆ. ಈಗ ಸಮದಟ್ಟಾಗಿದ್ದನ್ನ ಏರು ಮಡಿ ಬೇಸಿ ಬೆಡ್ ಎತ್ತಿ ಹಾಕೋದಂತೀವಿ ನಾವು.
ಸಮತಟ್ಟ. ಹ್ಞೂ ಹ್ಞೂ
ಆ ಟ್ಯಾಕ್ಟ್ರಿ ಮೂಲಕ ಇರ್ಬೋದು, ಇಲ್ಲ ಎತ್ತುಗಳ ಮೂಲಕ ಇರ್ಬೋದು, ಹೆಚ್ಚಾನೆಚ್ಚು ಟ್ಯಾಕ್ಟ್ರಿನೇ ಬಳಕೆ ಮಾಡಕತ್ತೀವಿ. ಮಿನಿ ಟ್ಯಾಕ್ಟ್ರಿ ಹೋಗುತ್ತೆ ಒಳಗೆ, ಅದನ್ನ ಎತ್ತಿ 1.5 ಫೂಟ್ ಅಥವಾ 1 ಫೀಟು ಬೆಡ್ ಮಾಡ್ಕೊಂತೀವಿ. ಅದ್ರ ಒಳಗೆ ತಿಪ್ಪಿ ಈ ಕೊಟ್ಟಿಗೆ ಗೊಬ್ಬರಗಳನ್ನ ತುಂಬ್ತೀವಿ. ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಇರ್ಬೋದು.
ಹ್ಞೂ ಹ್ಞೂ
ನಾವಂತೂ ಕೆಲವೊಬ್ರು ಅಧಿಕಾರಿಗಳನ್ನು ಹೇಳಿದ್ರು ಕೆಲವೊಬ್ರು ರೈತರಿಲ್ಲ ಕೋಳಿ ಗೊಬ್ಬರ ಹೀಟ್ ಆಗುತ್ತೆ ಹಾಕ್ಬಿಡತ್ತವ್ರು, ಯಾಕಂದ್ರೆ ಅತಿ ಹೆಚ್ಚು ನೀರು ಇರೋದ್ರಿಂದ ನಾವು ಹಾಕಿದ್ವಿ, ನಮಗಂತೂ ಏನು ಪ್ರಾಬ್ಲಮ್ ಆಗಿಲ್ಲ ಇಲ್ಲಿವರೆಗೆ. ಈ ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ಇದಕ್ಕೊಂದು 8 ಟ್ರಿಪ್ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ.
ಕೊಟ್ಟಿಗೆ ಗೊಬ್ಬರ ಈ ಮೊದಲೇ ಸಸಿ ನಾಟಿ ಮಾಡೋದು.
ಸಸಿ ನಾಟಿ ಮಾಡೋಕಂದ್ರೆ ಮೊದಲು ಇದು ಭೂಮಿ ತಯಾರು ಮಾಡೋಕೆ 4 ತಿಂಗಳು ಟೈಮ್ ತಗೊಂತೈತೆ ಇದು ನಾನು ಅನುಭವದಾಗ.
ಹ್ಞೂ ಹ್ಞೂ ಯಾವ ಯಾವ ಥರ?
ಮೊದಲು ನಾವು ಇದನ್ನ ಭೂಮಿ ಹಂಗೆ ಅದು ಇದು ಬೀಜ ಹಾಕಿ ಹಸಿರೆಲೆ ಗೊಬ್ಬರ ಮಾಡಿದ್ವಿ. ಆಮೇಲೆ ಮತ್ತೆ ಅದಾದ್ಮೇಲೆ ಇಲ್ಲ ಹಸಿರೆಲೆ ಅಂದ್ರೆ ಈಗ ಸೆಣಬು ಇರ್ಬೋದು, ಅಲಸಂದಿ ಇರ್ಬೋದು, ಸಜ್ಜು ಇರ್ಬೋದು, ಎಳ್ಳು ಇರ್ಬೋದು, ನಮ್ಮ ಸ್ಥಳೀಯವಾಗಿ ಏನು ಸಿಗುತ್ತೋ ಅವನ್ನ ಹಾಕಿ ನಾವು ಏನು ಹಸಿರೆಲೆ ಅಂದ್ರೆ ಮತ್ತೆ ಹೈಟೆಕ್ ಏನು ಮಾಡಕ್ ಹೋಗಿಲ್ಲ, ಅಂಥವುಗಳನ್ನು ಬಳಕೆ ಮಾಡಿದ್ವಿ.
ಹಸಿರಲ್ಲ ಅಂದ್ರೆ ನೀವು ಅಲ್ಲ ಸೆಣಬು ಸೆಣಬು. ಹ್ಞೂ ಅವನ್ನ. ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಅದಾದ್ಮೇಲೆ ಅದನ್ನೆಲ್ಲ ರೋಟಾವೇಟರ್ ಹೊಡೆದು ಭೂಮಿ ಮುಚ್ಚಿಬಿಟ್ವಿ.
ಹ್ಞೂ
ಅದಾದ್ಮೇಲೆ ಮತ್ತೆ ಕೊಟ್ಟಿಗೆ ಗೊಬ್ಬರ ಕೊಟ್ವಿ.
ಹ್ಞೂ
ಕೊಟ್ಟಿಗೆ ಗೊಬ್ಬರ ಕೊಟ್ಟಾದ್ಮೇಲೆ ಕೊಟ್ಟಿಗೆ ಗೊಬ್ಬರ ಪ್ಲಸ್ ಕೋಳಿ ಗೊಬ್ಬರ ಎರಡೂ ಕೊಟ್ಟಿದ್ದೀವಿ.
ಹ್ಞೂ
ಒಂದು 8 ಟ್ರಿಪ್ ಕೊಟ್ಟಿಗೆ ಗೊಬ್ಬರ ಕೊಟ್ಟರೆ ಒಂದು 6ರಿಂದ 7 ಟ್ರಿಪ್ ಕೋಳಿ ಗೊಬ್ಬರ ಕೊಟ್ಟಿದ್ವಿ. ಯಾಕಂದ್ರೆ ಇಲ್ಲೇ ನಮ್ಮ ಸ್ಥಳೀಯವಾಗಿ ನಮ್ಮ ಧನಲಕ್ಷ್ಮಿ ಪೌಲ್ಟ್ರಿ ಫಾರ್ಮ್ ಅಂತ ಇದೆ, ಅಲ್ಲಿ ನಮಗೆ ಸಿಗುತ್ತಾ, ಅದನ್ನು ಕೂಡ ಹಾಕಿದೀವಿ.
ಹ್ಞೂ ಹ್ಞೂ
ಅಂದ್ರೆ ಭೂಮಿಗೆ ಈ ಪಪ್ಪಾಯಿಗೆ ಜಾಸ್ತಿ ಕ್ಯಾಲ್ಸಿಯಂ ಬೇಕಂತ ಹೇಳಿದ್ರು ಒಬ್ರು ಅನುಭವಿಗಳು.
ಹ್ಞೂ
ಮತ್ತೆ ಅದ್ರ ಜೊತೆಗೆ ಅವ್ರು ಹೇಳಿದ್ದು ಕರೆಕ್ಟ್ ಇದೆ, ನಾ ಮಾಡಿದ್ದು ಕರೆಕ್ಟ್ ಇದೆ.
ಹ್ಞೂ
ಯಾಕಂದ್ರೆ ಭೂಮಿ ಈ ಪಪ್ಪಾಯಿಗೆ ಕ್ಯಾಲ್ಸಿಯಂ ಎಷ್ಟು ಇರುತ್ತೆ ಅಷ್ಟು ಗಾತ್ರದಲ್ಲಿ ಮತ್ತೆ ಶೈನಿಂಗ್ ಎಲ್ಲ ರುಚಿಕಟ್ಟಾಗಿನೂ ಬರುತ್ತೆ, ರುಚಿಕಟ್ಟಾಗಿರುತ್ತೆ.
ಕ್ವಾಲಿಟಿ ಸಿಗುತ್ತೆ. ಹ್ಞೂ
ಅದು ಇಂಪಾರ್ಟೆಂಟ್ ನಮಗೆ.
ಹ್ಞೂ
ಈಗ ನೀವು ಕೊಪ್ಪದಾಗ ಹೋಗಿ ಕೇಳಿರ್ಬೇಕಾದ್ರೆ ಈ ಪಪ್ಪಾಯಿ ಯಾಕೆ ಇಷ್ಟು ರುಚಿ ಐತೆ ಅಂತಂದು ಈ ಬಯರ್ಸ್ ಕೂಡ ಅಂತ ಇದ್ದಾರೆ.
ಹ್ಞೂ
ಬೇರೆ ಪಪ್ಪಾಯಿ ತಗೊಂಬಂದ್ರೆ ರುಚಿ ಇರಲ್ಲ, ಟೇಸ್ಟ್ ಇರಲ್ಲ ಅಂತಾರೆ. ಈಗ ನಾವು ಉದಾಹರಣೆಗೆ ನಿಮಗೆ ಬೇಕಂತಂದ್ರೆ ಈಗ ಇಲ್ಲೇ ಪ್ರೆಸೆಂಟ್ ಅವ್ರ ಹತ್ರ ಮಾತಾಡ್ತೀನಿ ಬೇಕಾದ್ರೆ. ಈ ಬಯರ್ಸ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ಹಾಕಿದೀವಿ ಪಪ್ಪಾಯಿ, ಈಗ ಹೋಗ್ತಾ ಇದೆ ಕೊಪ್ಪಳಕ್ಕೆ.
ಹ್ಞೂ ಹ್ಞೂ
ಅವ್ರು ನಿನ್ನ ಪಪ್ಪಾಯಿ ಯಾಕೆ ಟೇಸ್ಟ್ ಇರುತ್ತೆ, ರುಚಿ ಇರುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಪ್ರಯತ್ನ ಅದರಿಂದ ಭಾಳ ಐತಿ.
ಹ್ಞೂ ನೀವು
ಈಗ ಕೆಲವೊಬ್ರು ರೈತರು ಏನ್ ಮಾಡ್ತಾರೆ, ಕೆಮಿಕಲ್ಸ್ ಹಾಕ್ತಾರೆ, ಬೇಯಿಸ್ಬಿಡ್ತಾರೆ, ತಗೊಂಡೋಗಿ ಮಾರ್ಕೆಟಿಗೆ ಕೊಡ್ತಾರೆ.
ಬೆಳೆಸಿ ಮಾರ್ಕೆಟಿಗೆ ಬರ್ತಾರೆ.
ಬಟ್ ಹಂಗಲ್ಲ, ನಮ್ದು ನ್ಯಾಚುರಲ್ ಆಗಿ ಬೆಳೆಯೋಕೆ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಬಟ್ ಈ ಪೂರ್ತಿ ಕೆಮಿಕಲ್ ಸಾವಯವದಾಗ ಅದೀವಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕೆಮಿಕಲ್ಸ್ನಾಗ ಇನ್ನೂ ಅದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವಾಗೆಲ್ಲ ಟನ್ಗಟ್ಟಲೆ ಗೊಬ್ಬರ ತಗೊಂಬಂದು ಹಾಕ್ತಿದ್ವಿ, ಈಗ 2 ಚೀಲ 3 ಚೀಲ ಅಂತ ಹಂತವಾಗಿ ಬಂದ್ವಿ.
ಹ್ಞೂ ಅಂದ್ರೆ ನೀವು ಸರ್ಕಾರಿ ಗೊಬ್ಬರ ಬಳಸ್ತೀರಿ.
ಅಂದ್ರೆ ನನಗೇನಂದ್ರೆ ನಮ್ದು ಸರ್ಕಾರಿ ಗೊಬ್ಬರ ಸ್ವಲ್ಪ ಸ್ವಲ್ಪ ಪ್ರಮಾಣದ ಒಂದು 20% ಬಂದ್ವಿ.
ಹ್ಞೂ
ಈಗ ಒಂದು 80% ಸಾವಯವ ಅದೀವಿ. ಅದ್ರ ಜೊತೆಗೆ ಜೀವಾಮೃತ, ಗೋಕೃಪಾಮೃತ ಇವೆಲ್ಲ ಬಳಕೆ ಮಾಡ್ತೀವಿ ನಾವು. ಮತ್ತೆ ಫಿಶ್ ಕಲ್ಚರ್ ಐತಲ್ಲ, ಅದನ್ನು ಕೂಡ ಡ್ರಿಪ್ನಲ್ಲಿ ಕೊಡ್ತೀವಿ.
ಹ್ಞೂ ಇವನ್ನೆಲ್ಲ ನೀವೇ ತಯಾರು ಮಾಡೋದು ಮನೇಲಿ?
ನಾನೇ ಸ್ವಂತ ತಯಾರು. ನೀವು ಪ್ರೆಸೆಂಟಾಗಿ ನೋಡ್ಬೋದು, ನಮ್ಮ ತೋಟದಲ್ಲಿ 400 ಲೀಟ್ರ್ ಗೋಮೂತ್ರ ಇದ್ದಾವೆ.
ಹ್ಞೂ
400 ಲೀಟ್ರ್ 2 ಬ್ಯಾರಲ್ ತುಂಬಿದ್ದಾವೆ.
ಹ್ಞೂ ಹ್ಞೂ
ಅಂದರೆ ಅದರಿಂದ ಪ್ರಯತ್ನ ಇದೆ. ನಂದು ತತ್ವ ಸಿದ್ಧಾಂತ ಏನಂದ್ರೆ ಭೂಮಿ ಫಲವತ್ತತೆ ಆಗಿರ್ಬೇಕು. ಈಗ ನಮಗೆ ತಂದೆ ತಾಯಿ ಫಲವತ್ತಾದ ಭೂಮಿ ಕೊಟ್ಟಾರ, ಅದ ಭೂಮಿನ ನನ್ನ ಮಕ್ಕಳಿಗೆ ಕೊಟ್ಟು ಹೋಗ್ಬೇಕಂತ ಆಸೆ ನಂದು.
ಉಳಿ ಹ್ಞೂ
ಮತ್ತೆ ಅದ್ರ ಜೊತೆಗೆ ಸಾಕಷ್ಟು ನನ್ನ ರೈತರಿಗೇನೋ ಹೇಳೋದೇನಷ್ಟೇ, ಭೂಮಿ ಫಲವತ್ತತೆ ಯಾರು ಇಟ್ಕೋತಾರೆ ಅವನೇ ಮುಂದೆ ಒಂದಿನ ಶ್ರೀಮಂತ ಆಗ್ತಾನ ಅನ್ನೋ ಒಂದು ಭಾವನೆ ಐತೆ.
ಶ್ರೀಮಂತ
ಯಾಕಂದ್ರೆ ಈಗ ಅಲ್ಲೇ ಈ ಕೃಷಿ ಕಡೆಗೆ ಒಲಿತಾ ಇದ್ದೇವೆ. ಈ ಸದ್ಯಕ್ಕೆ ಕೃಷಿ ಅಂದ್ರೆ ಸ್ವಲ್ಪ ಮೂಗು ಮುರಿಯೋರು ಇದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಬರುತ್ತೆ ಕೃಷಿ ಇದ್ದವರಿಗೆ ಕನ್ಯೆ ಕೊಡ್ಬೇಕಪ್ಪ ಅನ್ನೋ ಒಂದು ಕಾಲ ಬರುತ್ತೆ. ಅದೇ ನಮ್ಮ ಅದನ್ನು ಕಣ್ಮುಟ್ಟ
ಹ್ಞೂ ನೌಕರಿ ಮಾಡೋರಿಗೆ ಬೇಡ, ಇದು ಕೃಷಿ ಮಾಡೋರಿಗೆ ಕನ್ಯೆ ಕೊಡೋದು.
ಅನ್ನ ಇದ್ದವ್ರಿಗೆ ಕನ್ಯೆ ಕೊಡೋನನ್ನ ಒಂದು ಭಾವನೆ ಮುಂದೊಂದ್ ದಿನ ಬರ್ಬೋದು, ಬರುತ್ತೆ, ಅದು ಸತ್ಯ ಐತೆ. ಯಾಕಂತಂದ್ರೆ ಯಾವ್ದನ್ನ ಬೇಕಾದ್ರೂ ಕಂಪ್ಯೂಟರ್ ಅಲ್ಲಿ ತಯಾರು ಮಾಡ್ಬೋದು, ಆದ್ರೆ ಹೊಟ್ಟಿಗೆ ಉಣ್ಣುವ ಅನ್ನ ಮಾತ್ರ ಕಂಪ್ಯೂಟರ್ ಅಲ್ಲಿ ತಯಾರಾಗಂಗಿಲ್ಲ. ಅದು ಎಷ್ಟೊತ್ತಿದ್ರು ನಮ್ಮಂತ ಯುವಕರೇ ರೈತರು ಬೆಳೆದು ಅದನ್ನ ಇಡೀ ನಮ್ಮ ಜಗತ್ತಿಗೆ ಅನ್ನ ಹಾಕುವಂತ ರೈತ ಇದನ್ನಲ್ಲ, ಆ ಒಂದು ಕಾಲ ಬಂದೇ ಬರುತ್ತಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಷ್ಟೇ ನಾನು ಹೇಳೋದೇನಂದ್ರೆ ಒಟ್ಟಲ್ಲಿ ನಮ್ಮ ಭೂಮಿ ಫಲವತ್ತತೆ ಆಗಿರ್ಬೇಕು. ಅದ್ರ ಬಗ್ಗೆ ಸಾಕಷ್ಟು ರೈತರ ತೋಟಕ್ಕೂ ಹೋಗ್ತೀನಿ, ಬೇರೆ ಬೇರೆ ಜಿಲ್ಲೆದವ್ರು ನನ್ನ ಕರ್ಕೊಂಡು ಹೋಗ್ತಾರೆ, ತಮ್ಗೇನು ಅನುಭವ ಬೇಕಾಗುತ್ತೆ ತಿಳ್ಕೊತಾರೆ, ಮತ್ತೆ ಅವರೇ ಕರ್ಕೊಂಡು ಹೋಗಿ ಅವರೇ ನಮ್ಮ ಒಳ್ಳೆ ಉಪಸ್ಥಾಪನ ಕರ್ಕೊಂಡ್ ಬರ್ತಾರೆ. ಹಂಗ ಅಂತ ಒಂದು ನಮ್ಗೆ ಎಷ್ಟು ಸಾಧ್ಯ, ನನಗೆ ಎಷ್ಟು ಜ್ಞಾನ ಐತೆ ಅಷ್ಟು ಹೇಳ್ತೀನಿ. ಮುಚ್ಚಿಟ್ಟ ಜ್ಞಾನ ಕೊಳಿತೈತಿ, ಬಿಚ್ಚಿಟ್ಟ ಜ್ಞಾನ ಹೊಳಿತೈತಿ ಅಷ್ಟೇ. ಅದ್ರ ಏನೈತಿ, ನಾನು ಇನ್ನೊಬ್ಬರಿಂದ ಪಡ್ಕೊಂಡಿದ್ದೆ, ನಾನೇನು ಹುಟ್ಟತಾನೇನು ಯಾವ್ದು ಕಲ್ತು ಬಂದಿಲ್ಲ.
ಅದು ಸತತ ಪ್ರಯತ್ನ ಐತೆ.
ಸತತ ಪ್ರಯತ್ನ ಐತಿ. ನಮ್ಮ ತಾಯಿಯವರಿಂದ ಕೃಷಿ ಕಲ್ತಂತ ಒಂದು ಇದು ಕೃಷಿ ಜೀವನ ಅವರಿಂದನೇ ಕಲ್ತಂತ ಒಂದು ಮಾರ್ಗದರ್ಶನದಲ್ಲಿ ಅದಕ್ಕೆ ನನಗೆ ಎಷ್ಟು ಜ್ಞಾನ ಐತೆ ಅಷ್ಟು ನಾನು ಹೇಳಲಿಕ್ಕೆ ಬಯಸ್ತೀನಿ ನಾನು.
ಈಗ ಬೆಡ್ ಮಾಡ್ತಂದ್ರೆ ಅದ್ರಾಗ ಗೊಬ್ಬರ ತುಂಬಿ ಬೆಡ್ ಮುಚ್ತಾರ?
ಈಗ ಅದರಲ್ಲಿ ಈಗ ಆ ಕಡೆಗೆ 2 ಕೆಜಿ, ಈ ಕಡೆಗೆ ಕೊಟ್ಟಿಗೆ ಗೊಬ್ಬರ ಕೊಟ್ರೆ ಆ ಕಡೆ ಕೋಳಿ ಗೊಬ್ಬರ ಕೊಡ್ತೀವಿ. ಈ ಕಡೆ ಕೊಟ್ಟಿಗೆ ಗೊಬ್ಬರ ಕೊಟ್ಮೇಲೆ ಆ ಕಡೆ ಕೋಳಿ ಗೊಬ್ಬರ ಕೊಡ್ತೀವಿ. ಅದನ್ನಾದ್ಮೇಲೆ ಮತ್ತೆ ಈ ಮಿನಿ ಟ್ಯಾಕ್ಟ್ರಿ ಅಂತ ಇದೆ, ನಮ್ಮ ಮಿನಿ ಟ್ಯಾಕ್ಟ್ರಿ ಬೆಡ್ ಎತ್ತಿ ಹಾಕ್ಸೋದು.
ಬೆಡ್ ಎತ್ತಾಕ್ತಾರೆ.
ಬೆಡ್ ಎತ್ತಿ ಹಾಕ್ಸಿ ಅಂದ್ರೆ ಏನು, ಬೆಡ್ ಎತ್ತಿ ಹಾಕ್ಸೋದ್ರಿಂದ ಗಿಡ ಸೇಫ್ಟಿ ಆಗಿರುತ್ತೆ. ನಾಳೆ ಅಕಸ್ಮಾತ್ ಈ ಗಿಡ ಮಳೆ ಬಂತು, ಗಾಳಿ ಬಂತು, ಬಾಗುತ್ತೆ, ಬೀಳುತ್ತೆ. ಅದೇ ನೀವು 1.5 ಫೀಟ್ ಅಥವಾ 1 ಫೀಟ್ ಬಡ್ಡಿಗೆ ಮಣ್ಣು ಹಾಕ್ಸಿದ್ರಂದ್ರೆ ಗಿಡ ಸೇಫ್ಟಿ ಆಗಿರುತ್ತೆ. ಮಣ್ಣು ಅದಕ್ಕೆ ಬಡ್ಡಿಗೆ ಗಟ್ಟಿಯಾಗಿ ಹಿಡ್ಕೊಂತೈತಿ. ಮತ್ತೆ ಹಚ್ಬೇಕಾದ್ರೂ ನಾವು
ಮತ್ತೆ ನೀವು ಗೊಬ್ಬರನ ಹಾಕ್ದಾಗತ್ತೆ, ಬೆಡ್ ಹಾಕಿ ಅದನ್ನ ಗಟ್ಟಿನ ಮಾಡ್ದಾಗತ್ತೆ.
ಗಟ್ಟಿ ಮಾಡಿದಾಗುತ್ತೆ. ನಾವು ಹಚ್ಬೇಕಾದ್ರೂ ಈ ಮಡಿಕೆ ಸಾಲು ಹೊಡ್ತೀವಿ ನಾವು ಇದಕ್ಕೆ. ಮಡಿಕೆ ಸಾಲು ಹೊಡೆದು ಹಚ್ಚಿ, ಆಳವಾಗಿ ಆ ಮಡಿಕೆ ಸಾಲು ಹೊಡೆದು ಆ ಮಡಿಕೆ ಸಾಲಾಗ ಹಚ್ಚಿವಿ.
ಅಂದ್ರೆ ಆಳವಾಗಿ ಆಳವಾಗಿ ಆಳವಾಗಿ.
ಈಗ ಆಲ್ರೆಡಿ 1 ಫೀಟ್, ಒಂದು ಅರ್ಧ ಫೀಟ್ ಅಂದ್ರೆ ಒಳಗೈತಿ ಭೂಮಿ ಒಳಗೆ. ಮತ್ತು ನಾವು 1 ಫೀಟ್ ಬೆಡ್ ಎತ್ತಿ ಹಾಕಿದ್ವಿ ಅಂದ್ರೆ ಗಿಡ ಗಟ್ಟಿಯಾಗಿರುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ.
ಇದು ಎಷ್ಟು ದಿನದ ಗಿಡ?
ಇದು 2.5 ತಿಂಗಳು ಬೆಳೆ ಇದು. ನೀವು ನೋಡ್ಬೋದು, 2.5 ತಿಂಗಳಾಗಿದೆ. ಯಾವುದೇ ಕೆಮಿಕಲ್ಸ್ ಕೊಟ್ಟಿಲ್ಲ, ಯಾವುದೇ ಸರ್ಕಾರಿ ಗೊಬ್ಬರ ಹಾಕಿಲ್ಲ ಇನ್ನು ಇಲ್ಲಿವರೆಗೆ.
ಏನು ಸ್ಪ್ರೇ ಇಲ್ಲ, ಏನು ಗೊಬ್ಬರ ಇಲ್ಲ.
ಏನೇನಿಲ್ರಿ, ಎಣ್ಣೆ ಟಾಕಿ ಅಂತೂ ಇನ್ನೂ ಹಾಕೊಂಡಿಲ್ಲ. ನೀವು ನಂಬ್ತಿರೋ ಬಿಡ್ತೀರೋ, ಈ ಭೂಮಿ ಮೇಲೆ ನಿಂತ ಹೇಳಕತ್ತೀವಿ, ಇನ್ನು ಯಾವ್ದು ಸ್ಪ್ರೇ ಮಾಡಿಲ್ಲ.
ಹ್ಮ್ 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 ಹ್ಮ್
ಆ ಸ್ಪ್ರೇ ಮಾಡೋ ಅವಶ್ಯಕತೆನೂ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್.
ಯಾಕಂದ್ರೆ ಯಾವ್ದು ರೋಗ ಇಲ್ಲ ನೋಡ್ರಿ, ನೀವು ಎಲ್ಲಾರ ತೋರಿಸ್ರಿ.
ಹೌದೌದು, ಕ್ಲೀನ್ ಆಗೈತೆ.
ಅದು ಒಂದ್ ಸ್ವಲ್ಪ ಮುಟ್ರಿ ಅಂತ ಇತ್ತು. ಯಾಕಂದ್ರೆ ಈ ಚಳಿಗಾಲದಾಗ ನಾಟಿ ಮಾಡೋದ್ರಿಂದ ಸ್ವಲ್ಪ ಮುಟ್ರಿ ಬರುತ್ತೆ, ಅದು ಕೂಡ ತಾನೇ ವಾಸಿಯಾಗಿದೆ. ಯಾಕಂದ್ರೆ ನಾವು ಸಾವಯವದಲ್ಲಿ ಈಗ ನಾವು ಜೀವಾಮೃತ ಡೈರೆಕ್ಟ್ ಡ್ರಿಪ್ ನಲ್ಲಿ.
ಕೊಡುವಂತ ಗೊಬ್ಬರ. ಇದು ಎಷ್ಟು ತಿಂಗಳಿಗೆ ಹಣ್ಣು ಬರುತ್ತೆ?
ಹಣ್ಣು ಬರೋದಂದ್ರೆ ಇದು 8 ತಿಂಗಳು ಬೇಕಾಗುತ್ತೆ. ಚೆನ್ನಾಗಿ ಹೆಸರು 7 ತಿಂಗಳ ಮೇಲೆ ಒಟ್ಟು ಸ್ಟಾರ್ಟ್, 8 ತಿಂಗಳ ನಂತರ ಬೇಕು.
8 ತಿಂಗಳು. ಇನ್ನು 6 ತಿಂಗಳ ನಂತರ ಇದು ಫಸಲು ಸಿಗುತ್ತೆ ನಮಗೆ.
ಈ 6 ತಿಂಗಳ ನಂತರ ನಮಗೆ ಫಸಲು ಸ್ಟಾರ್ಟ್ ಆಗುತ್ತೆ. ಅದು ವಿಶೇಷವಾಗಿ ಟೆಕ್ನಿಕ್ ಬಳಸಿ ಬೆಳೆಯೋದ್ರಲ್ಲಿ ಇಂಪಾರ್ಟೆಂಟ್ ಇರುತ್ತೆ. ಈಗ ಚಳಿಗಾಲದಲ್ಲಿ ಸೌತೆಕಾಯಿ ಬೆಳೆದ್ರೆ ಸೌತೆಕಾಯಿ ರೇಟ್ ಇರಲ್ಲ, ಯಾಕಂದ್ರೆ ಚಳಿಗಾಲದಲ್ಲಿ ಶೀತ ಆಗುತ್ತೆ.
ಒಟ್ಟು ಸಮಯ ಸಂದರ್ಭ
ಸಮಯ, ಋತುಗಾಲ, ಯಾವ ಋತುಗಾಲದಲ್ಲಿ ಏನ್ ಬೆಳಿಬೇಕು ಅನ್ನೋದು ಆ ಜ್ಞಾನ ರೈತನಿಗೆ ಇರ್ಬೇಕಾಗುತ್ತೆ.
ಇರುತ್ತೆ.
ಅದೇ ನೀವು ಬೇಸಿಗೆಗಾಲದಲ್ಲಿ ಸೌತೆಕಾಯಿ ಬೆಳೆದ್ರೆ ಅದ್ರ ಬೇಡಿಕೆ ಇರುತ್ತೆ, ಬೇಸಿಗೆಯಲ್ಲಿ ಕಲ್ಲಂಗಡಿ ಬೆಳೆದ್ರೆ ಬೇಡಿಕೆ ಇರುತ್ತೆ. ಚಳಿಗಾಲದಲ್ಲಿ ಕಲ್ಲಂಗಡಿ ತಿನ್ನಂದ್ರೆ ಶೀತ ಆಗುತ್ತಪ್ಪ, ನಮ್ಮ ಮಕ್ಕಳಿಗೆ ನಾವು ಬೈತೀವಿ, ಶೀತ ಆಗುತ್ತೋ ಅದನ್ನ ಯಾಕೆ ತಿಂತೀವಿ ಅಂತ ಹೇಳಿ.
ಕಮ್ಮಿ ಆಗ ಬೇಯ್ತೀವಿ. ಮಾರ್ಕೆಟ್ ಆಗಲ್ಲ.
ಅದೇ ಬೇಸಿಗೆ ಒಳಗೆ ನೀನ್ ಶೀತ ಆಗುತ್ತೆ ಅಂದ್ರೆ ಅವಾಗ ಕೇಳಲ್ರಿ, ಯಾಕಂದ್ರೆ ಅದು
ಇದು ಯಾವ ಟೈಮ್ ಮಾರ್ಕೆಟ್ ಆಗ್ಬೋದು?
ಈಗ ನಾವು ಹಾಕಿರೋದು ಇದು ಆಗಸ್ಟ್ ತಿಂಗಳದಾಗ, ಆಗಸ್ಟ್ ತಿಂಗಳು ಮುಗಿಯೋಣ ಚಳಿಗಾಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಆ ಟೈಮ್ನಾಗ ಇಡೀ ನಾವು ಭಾರತ ದೇಶದಾಗ ಯಾವ ಮೂಲೆಗೆ ಹೋದ್ರು ಚಳಿಗಾಲ ಇದ್ದಂತ ಅಲ್ಲಿ ಏನಾಗುತ್ತ, ಆ ಋತುಮಾನದಾಗ ಇದು ಹೀಟ್ ಇದು.
ಹ್ಮ್ ಹ್ಮ್ ಹೀಟ್.
ಪಪ್ಪಾಯಿ ಅಂದ್ರೆ ಹೀಟ್. ಆ ಋತುಮಾನದಾಗ ಇದು ಬಳಕೆ ಮಾಡೋದ್ರಿಂದ, ಯಾಕಂದ್ರೆ ಮತ್ತೆ ಸಹಜವಾಗಿ ಹೀಟ್ ಆಗಿರ್ತಕ್ಕಂಥ ಫುಡ್ಡನ್ನೇ ತಿನ್ಬೇಕಾಗುತ್ತೆ. ಗೋಧಿ ಚಪಾತಿ ಇರ್ಬೋದು, ಇಂಥ ಹೀಟ್ ಯಾವ ಇರ್ತವೆ ಚಳಿಗಾಲದಾಗ ಅದನ್ನ ತಿನ್ಬೇಕಾಗುತ್ತಲ್ಲ. ಹಂಗಾಗಿ ಇದನ್ನ ಆ ಟೈಮ್ನಾಗ ಜಾಸ್ತಿ ಬಳಕೆ ಮಾಡ್ತಾರೆ. ಅವಾಗಿನ ಒಂದು ಆ ಟೈಮ್ನಾಗ ಕೆಲವೊಂದಿಷ್ಟು ಹಣ್ಣುಗಳು ಬಂದಿರಲ್ಲ. ದ್ರಾಕ್ಷಿ ಬೆಳಿತೀರಾ, ಅವಾಗ ಬೆಳೆಯೋಕ್ಕಾಗಲ್ಲ.
ಇಲ್ಲ ಬರುತ್ತೆ.
ಇವಾಗ ದ್ರಾಕ್ಷಿ ಈಗ ಬರುತ್ತೆ, ಜನವರಿ ಫೆಬ್ರವರಿಲಿ ದ್ರಾಕ್ಷಿ ಬರುತ್ತೆ.
ಬರುತ್ತೆ ಬರುತ್ತೆ.
ಬಟ್ ಇನ್ನು ಕೆಲವೊಂದಿಷ್ಟು ಹಣ್ಣುಗಳು ಬೆಳೆಗಳು ಬರ್ತಾ ಇರಲ್ಲ.
ಬರ
ಅವಾಗ ಇದು ಏನಾಗುತ್ತೆ, ಪಪ್ಪಾಯಿ ಒಳ್ಳೆ ಬೇಡಿಕೆ ಹೋಗುತ್ತೆ. ಈ ವರ್ಷ 30 ರೂಪಾಯಿ 32 ರೂಪಾಯಿ ಕಟಿಂಗ್ ಆಗಿದೆ. ಅಂದ್ರೆ ಬಂಗಾರದ ರೇಟ್ ಬಂದಂಗೆ ಆಗ್ತದೆ ಇದಕ್ಕೆ.
ಹ್ಞೂ.
ಅದಕ್ಕೆ ಇಂಥ ಋತುಗಾಲದಾಗ ಬೆಳೆದ್ರೆ ನಿಮಗೆ ರೇಟ್ ಸಿಗುತ್ತೆ. ಈ ಬೇಸಿಗೆ ಒಳಗೆ ಮೊನ್ನೆ ಸ್ವಲ್ಪ ರೇಟ್ ಡೌನ್ ಆಗಿತ್ತು, 3 ರೂಪಾಯಿ 4 ರೂಪಾಯಿ, ಈಗ 10 ರೂಪಾಯಿ ಬಂದಿದೆ ಮತ್ತೆ.
ಇದು ಎಷ್ಟು ಕಟಾವು ಮಾಡ್ಬೋದು ನೀವು?
ಸರ್ ಇದು ಲಿಮಿಟೇ ಇಲ್ಲ ಸರ್. ಇದು ರೆಡ್ ಲೇಡಿ ಇಷ್ಟ ಟನ್ ಬರ್ತಾ ಇಷ್ಟ ಕೆಜಿ ಬರ್ತಾ ಅಂತ ಹೇಳ್ಬೋದಿತ್ತು. ಇದು ಇಷ್ಟೇ ಕೆಜಿ ಬರ್ತಾ ಇಷ್ಟ ಟನ್ ಬರ್ತಾ ಅಂತ ಹೇಳಕ್ಕಾಗಲ್ಲ.
ಹ್ಞೂ ಹ್ಞೂ. ಅಂದ್ರೆ ಅನ್ಲಿಮಿಟೆಡ್ ಆಗಿ ನಿಮಗೆ
ಅನ್ಲಿಮಿಟೆಡ್ ಇದ್ದಂಗೆ ಇದೆ. ಒಂದ್ 2 ವರ್ಷ ಅಂದ್ರೆ ನೀವು ಹೆಂಗಾರ ಹರಿಬೋದು.
ಸತತ 2 ವರ್ಷ ನಿಮಗೆ ಸಿಗುತ್ತೆ.
ಓ ಆರಾಮ್ ಹರಿಬೋದು, ಆರಾಮ್ 2 ವರ್ಷ ನೀವು ಸತತವಾಗಿ 1.5 ವರ್ಷ ಅಂತ ನಿಮಗೆ ನಮಗಂತೂ ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಿವರೆಗೂ ಕಾಯಿ ಹರಿಯೋದ್ರಿಂದ ಹಿಡಿದು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಬೆಳೆ ಬರೋದು 8 ತಿಂಗಳ, 8 ತಿಂಗಳು ಆದಮೇಲೆ 1.5 ವರ್ಷದಿಂದ 2 ವರ್ಷ ತನಕ ಕಾಯಿ ನಾವು ಕೇಳ್ಬೋದು ಇದರಲ್ಲಿ.
ಏಕೆ ಕೀಳ್ಬೋದು?
ಓ ಆರಾಮ್ ಕೇಳ್ಬೋದು. 12 ದಿವ್ಸಕ್ಕೊಂದು 15 ದಿವ್ಸಕ್ಕೊಂದು ಕಟಿಂಗ್ ಬರುತ್ತೆ. ನಾವು ಯಾವಾಗ ಬೇಕಾದ್ರೂ ಕಾಯಿಯನ್ನು ಹರಿಬೋದು ನಾವು.
ಹರಿಬೋದು. ಇದು ಎಷ್ಟು ಎಕರೆ ಐತೆ?
ಓ ಆರಾಮ್. ಈ ಸದ್ಯಕ್ಕೆ ನಾವು 5 ಎಕರೆ ಹಾಕಿದ್ದೀವಿ. ಇದು 4 ಎಕರೆ, ಆ ಕಡೆ 1 ಎಕರೆ, ಒಟ್ಟು ಒಂದು 5.5 ಎಕರೆ ಈ ಸದ್ಯ ಇದೆ. ಅಲ್ಲಿ ಒಂದು 2 ಎಕರೆ ಇದೆ. ಟೋಟಲ್ ಒಂದು ಒಟ್ಟು ಯಾವಾಗಾರ ನೀವು 7 ಎಕರೆ 8 ಎಕರೆ ಇದ್ದೇ ಇರುತ್ತೆ. 4 ಎಕರೆ ಅಂತ ಫಿಕ್ಸ್, ಯಾವಾಗಲೂ 4 ಎಕರೆ.
ಹ್ಞೂ ಹ್ಞೂ. ಫಿಕ್ಸ್ ಅಂದ್ರೆ ಅದು ತೆಗಿತೀರಿ, ಇದನ್ನ ಹಾಕ್ತಿರ್ತೀರಿ.
ಒಟ್ಟು ಈಗ ಇದು ಇವಾಗನ ಮತ್ತೆ ಆ ಕಡೆ ಹೊಲ್ದಾಗ ಪ್ಲಾಂಟೇಶನ್ ಮಾಡ್ತೀವಿ. ಇಲ್ಲ ಮತ್ತೆ ಯಾವ್ದಾರು ಒಂದು ಲೀಸ್ಗೆ ಹಾಕೊಂಡು ಮಾಡ್ತಿರ್ತೀನಿ. ಇದಿಷ್ಟೆಲ್ಲ ಇದ್ರೂ ಕೂಡ ನಾವು ಲೀಸ್ಗೆ ಹಾಕೊಂಡು ಮತ್ತೆ ಒಂದು ತೋಟನ ಲೀಸ್ಗೆ ಹಾಕೊಂಡಿವಿ.
ಅದು ಲೀಸಿಗೆ ಹೆಂಗೆ ಎಕರೆ ಹಾಕಿ?
ಆಯಾ ಏರಿಯಾದ ಮೇಲೆ ಹೋಗುತ್ತೆ ರೀ.
ಹಾಂ,
40,000 50,000 ಒಂದು 10 ಎಕರೆ 20 ಎಕರೆ, ಹಾಂ ಒಂದು ವರ್ಷಕ್ಕೆ ರೀ.
ಒಂದು ವರ್ಷಕ್ಕೆ ರೀ ಅವ್ರಿಗೆ. ಅಂದ್ರೆ ನೀವು 2 ವರ್ಷದವರೆಗೆ ಫಸಲು ಐತೆ ಅಂದ್ರೆ ಅಲ್ಲಿವರೆಗೆ ನೀವು ಇದು ಮಾಡ್ತೀರಿ.
ಹಾಂ ನಾವೇ ಅದನ್ನ ತಕ್ಕೊಳ್ಳೋದು, ಅದು ಏನು ಮಾತಾಡಿರ್ತೀವಿ ಅದನ್ನು ಅವ್ರಿಗೆ ಕೊಡಬೇಕಾಗುತ್ತೆ.
ಈ 5 ಎಕರೆದಾಗ ನಿಮ್ಗೆ ಎಷ್ಟು ನಿವ್ವಳ ಲಾಭ ತೊಗೋಬೋದು? ಒಂದು ನೀವು ಎಷ್ಟು ಖರ್ಚು ಮಾಡ್ಬೋದು ಕಟಾವು ಮಾಡೋರಿಗೆ, ಮಾರ್ಕೆಟ್ ಕಳ್ಸೋರಿಗೆ?
ಅಲ್ಲ ಖರ್ಚು ಅಂದ್ರೆ ಈ ಸದ್ಯಕ್ಕೆ ನಾವು ಎವರೇಜ್ ಈ ಸದ್ಯಕ್ಕೆ ಖರ್ಚು ಮಾಡಿರೋದು ಈ 2.5 ತಿಂಗಳದಾಗಿದೆಯಲ್ಲ, ಎಕರೆಗೆ ಒಂದು 15,000 ಖರ್ಚಾಗಿದೆ.
ಹ್ಞೂ
ಅದರ ಜೊತೆಗೆ ಇನ್ನೂ ನಮಗೆ ಖರ್ಚು ಸ್ವಲ್ಪ ಕಡಿಮೆ ಆಗುತ್ತೆ ನಮ್ದು. ಯಾಕಂದರೆ ಕೆಮಿಕಲ್ಸ್ ಜಾಸ್ತಿ ಬಳಕೆ ಮಾಡಲ್ಲ, 20% ಕೆಮಿಕಲ್ಸ್ ಮಾತ್ರ ಯೂಸ್ ಮಾಡ್ತೀನಿ. ಈಗ 2.5 ತಿಂಗಳಾದ್ರೂ ನಾ ಇನ್ನೂ 1 ರೂಪಾಯಿ ಖರ್ಚು ಮಾಡಿಲ್ಲ, ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ ಇಲ್ಲಿವರೆಗೆ.
ಹ್ಞೂ. ಸಸಿ ಖರ್ಚು.
ಹಾಂ ಸಸಿದೊಂದೇ ಖರ್ಚು ನಮ್ಮದು, ಅಲ್ಲಿ ಇಲ್ಲಿವರೆಗೆ ಏನು ಹಾಕಿಲ್ಲ.
ಹ್ಞೂ.
ಬಟ್ ಕಾಯಿ ಕಟ್ಟುವಾಗ ಮಾತ್ರ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ.
ಅದು ಏನು ಇಂಪಾರ್ಟೆಂಟ್ ರೀ?
ಇಂಪಾರ್ಟೆಂಟ್ ಏನಂತಂದರೆ ಫ್ಲವರ್ ಡ್ರಾಪ್ ಆಗುತ್ತೆ ಆ ಟೈಮಲ್ಲಿ.
ಹಾಂ
ಹೀಟ್ ಇತ್ತಂದ್ರೆ ಗೋಕೃಪಾಮೃತ ಕೊಡ್ತೀವಿ, ಹೀಟ್ ಇಲ್ಲ ಅಂತಂದರೆ ಈ ವೇಸ್ಟ್ ಡಿಕಂಪೋಸರು, ಜೀವಾಮೃತ ಇಂಥವನ್ನು ಕೊಡ್ತೀವಿ.
ಹ್ಞೂ.
ಚಳಿಗಾಲದಾಗ ಇದಕ್ಕೆ ಡೈರೆಕ್ಟ್ ಡ್ರಿಪ್ನಲ್ಲಿ ನಾನು ಗೋಮೂತ್ರ ಬಿಟ್ಟಿದ್ದೆ.
ಅಲ್ಲ, ಡ್ರಿಪ್ ಮುಖಾಂತರ ಎಲ್ಲ ಕೊಡೋದ್ರಿ ಎಲ್ಲ ಎಷ್ಟು ಕೌಂಟ್ ಎಷ್ಟು?
ಹಾಂ ಎಲ್ಲ ಡ್ರಿಪ್ನಾಗ ಕೊಡ್ತೀವಿ ರೀ. ಜೀವಾಮೃತ ಒಂದು ಗಿಡದ ಬುಡಕ್ಕೆ ಹಾಕ್ತೀವಿ, ಗೋಕೃಪಾಮೃತ ಮತ್ತು ಇದು ಗೋಮೂತ್ರನೂ ಕೂಡ ನಾವು ಡೈರೆಕ್ಟ್ ಡ್ರಿಪ್ಪಲ್ಲೇ ಕೊಟ್ಟಿದ್ದೀವಿ.
ಗೋಮೂತ್ರನೂ ಕೊಡ್ತೀರಿ?
ಡೈರೆಕ್ಟ್ ಡ್ರಿಪ್ಪಲ್ಲೇ ಕೊಟ್ಟಿದ್ದೀವಿ.
ಹ್ಞೂ
ಅದು ಹೀಟ್ ಆಗೋದ್ರಿಂದ ಗೋಮೂತ್ರ ತನ್ನಷ್ಟಕ್ಕೆ ತಾನೇ ಏನು ಮುಟ್ರಿ ಬಾ ಅಂತಂದಿದ್ನಲ್ಲ, ತಾನೇ ಕ್ಲಿಯರ್ ಆಗಿದೆ.
ಹ್ಞೂ. ಹ್ಮ್ ಹ್ಮ್ ಹ್ಮ್.
ನಾವು ಯಾವುದೇ ಮೆಡಿಸಿನ್ ತೊಗೊಂಬಂದು ಹೊಡೆದಿಲ್ಲ.
ಓ ಹ್ಮ್. ಅದು ಡ್ರಿಪ್ ಮುಖಾಂತರ ಬೇರೆ ಕೊಟ್ರೆ ಅದು ಕ್ಲಿಯರ್ ಆಗೈತೆ ರೀ.
ಅಂದರೆ ನಮ್ಮದು ಕ್ಲಿಯರ್ ಆಗೈತೆ ರೀ. ಅದ್ರ ಜೊತೆಗೆ ಇದನ್ನು ಕಾಯಿ ಕಟ್ಟುವಾಗ ಸ್ವಲ್ಪ ನಾವು ಜಾಗೃತೆ ವಹಿಸ್ತೀವಿ.
ಹ್ಮ್. ಅದ ಏನೋ ಇಂಪಾರ್ಟೆಂಟ್ ಹೇಳಿದ್ರಿ.
ಆವಾಗ 20% ಮಾತ್ರ ಕೆಮಿಕಲ್ಸ್ ಬಳಸ್ತೀವಿ.
ಹ್ಮ್. ಯಾವ ಥರ ರಕ್ಷಣೆ ಮಾಡ್ಬೇಕು ನಾವು ಕಾಯಿ ಕಟ್ಟಾಗ, ಹೂ ಕಟ್ಟಾಗ?
ಅವಾಗ ಕಾಯಿ ಕಟ್ಟುವಾಗ ಸ್ವಲ್ಪ ಭಾಳ ಜಾಗೃತಿಯಿಂದ ಇರ್ತೀವಿ. ಈಗ ಸ್ವಲ್ಪ ಸರ್ಕಾರಿ ಗೊಬ್ಬರ ಕೊಡೋದಿರ್ಬೋದು, ಆಮೇಲೆ ಬೋರಾನ್ ಆ ಟೈಮ್ನಾಗ ಕಾಯಿ ಕಟ್ಬೇಕಾದ್ರೆ ಬೋರಾನ್ ಅವಶ್ಯಕತೆ ಇರುತ್ತಲ್ಲ, ಅವಾಗ 20% ಬಳಸ್ತೀವಿ. ನಾವು ಪೂರ್ತಿ ಸಾವಯವ ಮಾಡ್ತೀನಿ ರೀ ಅಂತಂದು ಎದೆ ತಟ್ಕೊಂಡು ಹೇಳಕ್ಕೆ ತಯಾರಿಲ್ಲ.
ಹ್ಮ್
ಬಟ್ ನನಗೇನಂದ್ರೆ ಭೂಮಿ ಫಲವತ್ತತೆ ಇರ್ಬೇಕು, ಅದೇ ನನ್ನ ಸಿದ್ಧಾಂತ.
ಹ್ಮ್ ಹ್ಮ್
ಅದು ಒಂದು ಮಾತ್ರ ನಾನು ಪಾಲಿಸ್ತಾ ಇದ್ದೀನಿ. ಅವಾಗೆಲ್ಲ ಲೋಡ್ ಗಟ್ಟಲೆ ತಗೊಂಬಂದು ಗೊಬ್ಬರ ಹಾಕ್ತಿದ್ವಲ್ಲ, ಅವಾಗೆಲ್ಲ ಈಗೆಲ್ಲ ಕಡಿಮೆ ಮಾಡಿಬಿಟ್ಟಿವಿ.
ಹ್ಮ್.
ಏನಾದ್ರೆ ಕೆಜಿ ಗಟ್ಟಲೆ ಕೊಡಕತ್ತೀವಿ ಈಗ, ಇಲ್ಲ ಗ್ರಾಮ್ ಲೆಕ್ಕದಾಗ ಕೊಡಕತ್ತೀವಿ,
ಓ, ಟನ್ ಗಟ್ಲೆ ಹೋಗಿ ಕೆಜಿ ಗಟ್ಲೆ ಗ್ರಾಮ್ ಗಟ್ಲೆ ತಂದಿರಿ ಇವತ್ತು.
ಗ್ರಾಮ್ ಗಟ್ಟಲೆ ಲೆಕ್ಕದಾಗ ಆಗೈತಿ ಈಗ. ಅವಾಗ ಇವಾಗ ಇಷ್ಟೇ ವ್ಯತ್ಯಾಸ. ಬಟ್ ನೀವು ಈ ಭೂಮಿ ನೀವು ಇಲ್ಲಿ
ಈಗ ನೀವು ಕೆಜಿ ಗಟ್ಲೆ ಕೊಟ್ಟಾಗ ಯಾವ ನಿಮಗೆ ಲಾಭ ಆಗ್ತಿತ್ತು? ಈ ಗ್ರಾಮ್ ಗಟ್ಲೆ ಕೊಡಾಗ ಏನ್ ಲಾಭ ಅನ್ಸುತ್ತೆ?
ಅವಾಗ ಖರ್ಚು ಜಾಸ್ತಿ ಆಕತ್ರಿ ನಮಗೆ, ಭಾಳ ಖರ್ಚು ಜಾಸ್ತಿ.
ಲಾಭ ಕಡಿಮೆ ಆಗ್ಬಿಡುತ್ತೆ.
ಈಗ ಅವಾಗ ಎಂತ ಇಲ್ಲ ಅಂದ್ರೆ 1000 ರೂಪಾಯಿ 1200 ರೂಪಾಯಿ ಗೊಬ್ಬರ ಚೀಲ ಇತ್ತು ಅವಾಗ, 900 ಇತ್ತು.
ಹ್ಮ್.
ಈಗೆಲ್ಲ ಈಗ ನೋಡ್ರಿ 16, 15, 18ಕ್ಕೆ ಬಂದು ನಿಂತೈತಿ ಅದು ಮಿಕ್ಕಿ ಈಗ ಹಂಗಾಗೈತಿ.
12, 12.
ಹಂಗಾಗಿ ನಾವು ಸ್ವಲ್ಪ ಖರ್ಚು ಕಡಿಮೆ ಮಾಡಿ ಹಿಂಗೆ ಸಾವಯವಗಳು ನೀವು ನಿಮಗೆ ಸ್ಪರ್ಶ ಆಗುತ್ತೆ. ಈ ಭೂಮಿ ಮೇಲೆ ನಿಂತೀರಿ ನೀವು, ಈ ಭೂಮಿ ಏನಂತ ಹೇಳುತ್ತಂದ್ರೆ ನಿಮಗೆ ಮೃದುವಾಗಿ ಕಾಣಕತ್ತೈತಿ.
ಹೌದು ಹೌದೌದು, ಮೆತ್ತಗಿದೆ.
ನಾನು ಹೇಳೋದು ಅವಶ್ಯಕತೆ ಇಲ್ಲ, ನಿಮಗೆ ನಿಮ್ಮ ಅನುಭವನೇ ಹೇಳುತ್ತೆ ಭೂಮಿ ಇದು ಮೆತ್ತಗೈತೆ ಅಂತ ಅಂದು.
ಇಲ್ಲ ಇಲ್ಲ, ಮೆತ್ತಗಿದೆ. ಹಾ, ಮೆತ್ತಗೈತೆ. ಹಾ,
ನಾನು ಹೇಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಈ ಭೂಮಿ ಫಲವತ್ತತೆ ಐತೆ ಅಂತ ನಿಮಗೆ ಅನಿಸುತ್ತೆ, ಮತ್ತೆ ಅದು ಅನುಭವನೂ ಹೇಳ್ಕೊಡ್ತೈತಿ.
ಹೇಳ್ಕೊಡುತ್ತೆ ಹೇಳ್ಕೊಡುತ್ತೆ.
ಅದೇ
ಈಗ ಇದು ಹೂವು ಮತ್ತು ಕಾಯಿ ಕಟ್ಟುವಾಗ ಇಲ್ಲ ಬಹಳಷ್ಟು ನಾವು ಬಹಳ ಕೇರ್ಫುಲ್ ಆಗಿ ತಗೋಬೇಕು ಅಂತ ಹೇಳಿದ್ರೆ ಅದು ಯಾವ ತರ ಕೇರ್ಫುಲ್ ಆಗಿ ತಗೋಬೇಕು?
ಹೌದು. ನೀರು ಕೊಡೋದು ಇಂಪಾರ್ಟೆಂಟ್ ಅವಾಗ.
ಹ್ಮ್.
ಯಾವ ಟೈಮ್ನಾಗ ಎಷ್ಟು ನೀರು ಕೊಡಬೇಕು, ಯಾಕಂದ್ರೆ ಅವಾಗ ಕಾಯಿ ಕಟ್ಟೋ ಸಮಯ ಇರುತ್ತಲ್ಲ, ಅವಾಗ ನೀರು ಕರೆಕ್ಟಾಗಿ ನೀರಿನ ನಿರ್ವಹಣೆ ಮಾಡೋದಿರ್ಬೋದು, ಮತ್ತು ಏರು ಮಡಿ ಮಾಡಿ ಅದಕ್ಕೆ ಸ್ವಲ್ಪ ಬೋರಾನ್ ಮತ್ತು ಜೀವಾಮೃತ, ಮತ್ತು ಅವಾಗ ನಾವೆಲ್ಲ ಸ್ಟಾರ್ಟಿಂಗಲ್ಲಿ ಈಗೆಲ್ಲ ಕೊಟ್ಬಿಟ್ಟಿವಿ. ಈಗ ತಿಪ್ಪೆ ಗೊಬ್ಬರನ ಕೋಳಿ ಗೊಬ್ಬರನ ಕೊಟ್ಬಿಟ್ವಿ. ಬಟ್ ತಿಪ್ಪೆ ಕೋಳಿ ಗೊಬ್ಬರದಲ್ಲಿ ಅಂತ ನಿಮ್ಗೆ ಗೊತ್ತಿದ್ದ ಹಾಗೆ ಕ್ಯಾಲ್ಸಿಯಂ ಇರುತ್ತೆ ಸಾಕಷ್ಟು, ಅದಕ್ಕೇನು ಪೋಷಕಾಂಶಗಳನ್ನು ಸಿಗ್ತಾವೆ ಅದರಲ್ಲಿ. ಹಂಗಾಗಿ ನಾವು ಸ್ವಲ್ಪ ಬೋರಾನ ಅಂತ ಕೊಟ್ವಿ ಅಂದ್ರೆ ಅದು ತನ್ನಷ್ಟಕ್ಕೆ ತಾನು ಕಾಯಿ ಕಟ್ಟುತ್ತೆ. ಅಂತ ಬರೇನು ನಾವು ಟೆನ್ಷನ್ ತೊಗೊಂಡು ಎಣ್ಣೆ ಟಾಕಿ ಹೆಗಲಿಗೆ ಹಾಕಿ ನಿಂದ್ರ ಅವಶ್ಯಕತೆನೇ ಇಲ್ಲ ಇದಕ್ಕೆ. ನಾವಂತರ ಎಣ್ಣೆ ಇದಕ್ಕೆ ನೀವು ನೋಡ್ಬೋದು, 2.5 ತಿಂಗಳು ಇದು ನಂಬ್ತಿರೋ ಬಿಡ್ತಿರೋ ನಮ್ಗಂತೂ ಗೊತ್ತಿಲ್ಲ. ನಾವು ಇನ್ನೂ ಎಣ್ಣೆ ಟಾಕಿನೇ ಹಾಕಿಲ್ಲ ಅದಕ್ಕೆ.
ಹಾಕಿಲ್ಲ ಹಾಕಿಲ್ಲ.
ಏನ್ರಿ ಅದಕ್ಕೆ
ಆಮೇಲೆ ಈಗ ನೀವು ಲಾಭ ಏನ್ ನಿರೀಕ್ಷೆ ಮಾಡ್ತೀರಿ?
ಈಗ ಲಾಭದ ಬಗ್ಗೆ ಹೇಳ್ಬೇಕಂದ್ರೆ ನಾವು ಸಾಕಷ್ಟು ಆದಾಯನೂ ತೊಗೊಂಡಿವಿ, ಸಾಕಷ್ಟು ಹೊಸ ಹೊಸ ತಳಿಗಳನ್ನ ಮಾಡ್ಬೇಕಾದಾಗ ಖರ್ಚುನು ಆಗೈತೆ ಅವಾಗ.
ಹ್ಮ್. ಯಾಕಂದ್ರೆ ಹೊಸದು ಹೊಸ ತಳಿ ಅಲ್ರಿ. ಹ್ಮ್ ಹ್ಮ್
ಏನ್ರಿ ಅವಾಗೆಲ್ಲ ನಮಗೊಬ್ರು ರೈತರಿಂದ ತರಿಸಿದ್ವಿ, 27 ರೂಪಾಯಿ ಬಿದ್ದೈತಿ ಸಸಿ.
ಹ್ಮ್
ಬಟ್ ಈಗ 14 ರೂಪಾಯಿ 13 ರೂಪಾಯಿಗೆ ಬಂದು ನಿಂತಿದೆ.
ಹ್ಮ್ ಹ್ಮ್.
ಅಂದರೆ ಡೈರೆಕ್ಟ್ ಕಂಪ್ನಿಲಿಂದ ನರ್ಸರಿಲಿಂದ ತರಿಸೋದ್ರಿಂದ ನಮಗೆ ಫಸ್ಟ್ ಇಲ್ಲ ರೀ ಅದು ಅಷ್ಟು.
ನೀವು ಡೈರೆಕ್ಟ್ ಕಂಪನಿ ನರ್ಸರಿ ತರೋದ್ರಿಂದ ನಿಮಗೆ ಕಡಿಮೆ ಆಗ್ತದೆ.
ಹಂಗಾಗಿ ನಡಕ್ ಬಯರ್ಸ್ ಯಾರೂ ಇಲ್ಲ.
ಅವಾಗ ನೀವು ನಡುವೆ
ಹಂಗಾಗಿ ನಮಗೆ ಹಾಂ ರೀ 27 ರೂಪಾಯಿ ನಮ್ಗೆ ಗೊತ್ತಿದ್ದಿಲ್ಲ ರೀ ಅದು.
ಹ್ಮ್.
27 ರೂಪಾಯಿ ಕೊಟ್ಟು ಸಸಿ ತಗೊಂಬಂದ್ವಿ ನಾವು.
ಒಂದು ಸಸಿಗೆ ರೀ
ಹಾಂ, ಒಂದು ಸಸಿ 27 ರೂಪಾಯಿ ಕೊಟ್ಟು 3000 ಸಸಿ ತರಿಸಿದ್ದೆ ಸ್ಟಾರ್ಟಿಂಗಲ್ಲಿ.
3,000. ಹ್ಮ್
ಹಾಂ, ಅದಾದಮೇಲೆ ಮತ್ತೆ ನಮಗೆ ಯಾಕಂದ್ರೆ ನಾವು ಒಡನಾಟ ಇರೋದ್ರಿಂದ ರೈತರ ಡೈರೆಕ್ಟ್ ಕಂಪ್ನಿಗಳಿಂದಾನೆ ತರಿಸಿದೆ.
ಹ್ಮ್. ಕಂಪ್ಲೀಟ್.
ಬಟ್ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು 1.5 ಲಕ್ಷ ಸಸಿ ಕೊಡಿಸೀನಿ, ಯಾರು ರೈತರು ಇಲ್ಲ ಈ ತರ ಐತೆ ಅಂತ ಯಾರು ಅಂದಿಲ್ಲ. ಅದು ಒಂದು ಖುಷಿ ವಿಚಾರ ನನಗೆ.
ಹ್ಮ್.
ಯಾಕಂದ್ರೆ ಅಲ್ಲಿ ಕರೆಕ್ಟಾಗಿ ಕೊಡೋದ್ರಿಂದ ಇಲ್ಲಿ ನಾನು ರೈತರಿಗೆ.
ಅಂದ್ರೆ ನೀವೇ ಕಂಪ್ನಿಯಿಂದ ರೈತರಿಗೆ ತರಿಸ್ಕೊಡಕತ್ತೀರಿ?
ಹೌದು, ರೈತರಿಗೆ ಯಾರು ಹೇಳಿದ್ರೆ ತರಿಸ್ತೀವಿ, ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನಾವಂತೂ ಸತತವಾಗಿ ಬೆಳಿತಿದ್ವಿ. ನಮ್ಮ ಕಾಂಟ್ಯಾಕ್ಟ್ ಇದ್ದ ರೈತರು ಎಲ್ಲರೂ ನಾವು ಕೇಳ್ತಾ ಇದ್ದಾರೆ, ಈ ತರ ಬೇಕು ನಮ್ಗೆ ಇಷ್ಟು ಸಸಿ ಬೇಕಂದ್ರೆ. ನಾಳೆ ನೋಡ್ರಿ, ಈಗ ನಾಳೆ 18,000 ಸಸಿ ಬರಕತ್ತವ ನಮ್ಮೂರಿಗೆನೆ.
ನಿಮ್ಮೂರಿಗೆ ಅಥವಾ ಬೇರೆ ಬೇರೆ ಊರಿಗೆ ಕೊಡ್ತೀರಿ?
ನಮ್ಮೂರಿಗೆ ಪ್ಲಸ್ ಈ ಕಡೆ ಬಾಗಲಕೋಟೆಗೆ ಹೊಂಟೈತಿ, ಆ ಕಡೆ ಕನಗೇರಿಗೆ ಹೊಂಟೈತಿ. ಈ ಥರ ರೈತರು ಹೇಳಿದ್ರೆ ಮಾತ್ರ ನಾವು ತರಿಸ್ತೀವಿ, ಇಲ್ಲಾಂದ್ರೆ ಅವರು ನಮ್ಮ ಹತ್ರ ತರಿಸ್ರಿ ಬಿಡ್ರಿ ಬೇಕು ಗೊತ್ತಿಲ್ಲ, ಇಂಥ ಹೊಸ ತಳಿಗಳನ್ನ ಬೆಳೀರಿ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ಅಷ್ಟೇ.
ಆಮೇಲೆ ಈಗ ಈ ನಿಮ್ಮ ಕೃಷಿಯನ್ನ ನೋಡಿ ಈಗ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ನಿಮಗೆ ಪ್ರಶಸ್ತಿ ನೀಡ್ಯಾರ ಅಂತ ಕೇಳಿ, ಅವು ಯಾವ್ಯಾವ ಪ್ರಶಸ್ತಿಗಳಂತ ನಮ್ಮ ವೀಕ್ಷಕರಿಗೆ ಹೇಳ್ಬೋದು.
ನೋಡ್ರಿ, ನಾವಂತರೂ ಯುವಕರು ಇರೋದ್ರಿಂದ ಪ್ರಯತ್ನ ಅಂತ ಮಾಡಿದ್ದೀವಿ. ನಮಗೆ ಹತ್ತೊಂಬತ್ತರಾಗ ರಾಯಚೂರು ಯೂನಿವರ್ಸಿಟಿ ಅವರು ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ರು. ಅದೊಂದು ನಮಗೆ ಬಹಳ ಖುಷಿ ವಿಚಾರ. ನಮ್ಮ ಕೊಪ್ಪಳ ಜಿಲ್ಲೆಯ ಅಧಿಕಾರಿಗಳಿಗೂ ಎಲ್ರಿಗೂ ನಾನು thanks ಹೇಳಕ್ ಬಯಸ್ತೀನಿ. ಮತ್ತು ಅದ್ರ ಜೊತೆಗೆ ಈಗ ನಮಗೆ 2023ರಾಗ ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟರು.
ಈ 23-24 ಸಾಲಿನಿಂದ.
23-24ನೇ ಸಾಲಾಗ. ಅದು ನನಗೆ ಭಾಳ ಹೆಮ್ಮೆ ತಂತು ಮತ್ತು ಇದು ನಮ್ಮ ಜಿಲ್ಲೆಯ ರೈತರಿಗೂ ಇದು ಒಂದು ಗೌರವ ಕೊಟ್ಟಂಗಾಯ್ತು. ಅದಕ್ಕೋಸ್ಕರ ಯುವಕರಿಗೆ ಹೇಳೋದಷ್ಟೇ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರಬೇಕು. ಹಂಗಾಗಿ ಸಾಕಷ್ಟು ಸಂಘ ಸಂಸ್ಥೆಯವರು, ಕನ್ನಡ ಮತ್ತು ಇನ್ನೊಂದು ಸಂಸ್ಥೆದವರು ಅವರು, ಸಂಸ್ಕೃತಿ ಅವರು ಕೊಟ್ಟರು.
ಸಂಸ್ಕೃತಿ ಇಲಾಖೆ.
ಸುವರ್ಣ ನ್ಯೂಸ್ ಚಾನೆಲ್ ಅವರು ರೈತ ರತ್ನ ಪ್ರಶಸ್ತಿಯನ್ನು ಕೊಟ್ಟರು. ಸಾಕಷ್ಟು ಪ್ರಶಸ್ತಿ ಬರ್ತಾವೆ ಅನ್ನೋದಕ್ಕಿಂತ ನಮ್ಮ ಪ್ರಯತ್ನ ಐತಿ. ಹಂಗಾಗಿ ಸಂಘ ಸಂಸ್ಥೆಯವರು, ಇಲಾಖೆಯವರು ಗುರುತಿಸಿ ನಮಗೆ ಗೌರವವನ್ನು ಕೊಟ್ಟಾರ. ಎಲ್ಲ ಇಲಾಖೆಗೆ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ವಿಸ್ತೀರ್ಣ ಶಿಕ್ಷಣ ಕೇಂದ್ರ, ತೋಟಗಾರಿಕೆ ಇಲಾಖೆ ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.
ಏನ್ ಕೇಳ್ಬೋದು?
ಸಾಕು. ಸರಿ.
ಈಗ ನೀವು ಸಸಿಗಳನ್ನು ಹೊರ ರಾಜ್ಯದಿಂದ ತರಿಸ್ತೀರಿ, ಕೊಡ್ತೀರಿ. ಈಗ ರೈತರು ನಿಮ್ಮ ಈ ಅನುಭವನ ಹಂಚ್ಕೋಬೇಕು ಅಥವಾ ನಮ್ಮ ಹತ್ರ ಬಂದು ಹೇಳ್ತಾರ ಏನ ಅಂತಂದ್ರೆ ನೀವೇ ಸಸಿ ಕೊಟ್ಟು ಹೋಗಿ ಹೇಳ್ತೀರೋ ಅಥವಾ ಕರೆದ್ರ ಹೋಗಿ ಹೇಳ್ತೀರೋ?
ಇಲ್ಲ, ನಾವು ಪ್ರತಿ ರೈತರು ಕೂಡ ನಾನು ಸೋಮವಾರ ಮತ್ತು ರವಿವಾರ ಪ್ರತಿ ತೋಟಕ್ಕೂ ಹೋಗ್ತೀನಿ. ಪ್ರತಿ ಬೇರೆ ಬೇರೆ ಜಿಲ್ಲೆಗೆ ಹೋಗಿದ್ದೀನಿ. ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಬಂದು ಮತ್ತೆ ನಮ್ಮನ್ನ ಇಲ್ಲಿ ಬಿಡ್ತಾರೆ ತೋಟಕ್ಕೆ, ನಮ್ಮ ತೋಟಕ್ಕೆ. ಖುದ್ದಾಗಿ ಅಲ್ಲಿ ಹೋಗಿ, ಯಾಕಂದ್ರೆ ಪ್ರಾಕ್ಟಿಕಲ್ ಅನುಭವದ ಮುಂದೆ ಯಾವುದೇ ಇರಲ್ಲ ರೀ. ನಾವೇನು ಮಾಡೀವಿ ನಮ್ಮ ಅನುಭವನ ಅವ್ರು ಹೋಗಿ ಅವ್ರ ತೋಟಕ್ಕೆ ಹೋಗಿ ಹೇಳ್ತೀವಿ. ಮತ್ತು ಇಲ್ಲೇ ನಮ್ಮ ತೋಟಕ್ಕೂ ಬರ್ತಾರೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಓಡಾಟ ಮಾಡಿದ್ದೀನಿ. ಬಾಗಲಕೋಟೆ, ಬಿಜಾಪುರ ಏನ್ರಿ, ಈ ಕಡೆ ವಿಜಯನಗರ, ಈ ಕಡೆ ಮುಂಡ್ರಿಗಿ, ಎಲ್ಲ ಕಡೆ ರೈತರ ತೋಟಕ್ಕೂ ಭೇಟಿ ಕೊಟ್ಟೀನಿ. ಸಮಯ ಸಿಕ್ಕಾಗ ಹೋಗಿರ್ತೀವಿ. ಎಲ್ಲ ಬೆರಳೆಣಿಕೆಯಷ್ಟು ಮಾತ್ರ ರೈತರ ತೋಟಕ್ಕೆ ಹೋಗಿರ್ಲಿಕ್ಕಿಲ್ಲ ಅನ್ಸುತ್ತೆ. ಇಲ್ಲಿ ಕೊಪ್ಪದಾಗ ಒಬ್ಬ ರೈತರು ಕರೆದಾರ, ಮೊನ್ನೆ ಹೋಗಕ್ಕಾಗಿಲ್ಲ. ಬಟ್ ಅನಿವಾರ್ಯ ಕಾರಣ, ಅವರು ತೋಟಕ್ಕೆ ಒಂದು ಹೋಗಿಲ್ಲ.
ಅನಿವಾರ್ಯ ಕಾರಣ ಅದು.
ಕ್ಷಮೆ ಕೇಳಕ್ ಬಯಸ್ತೀನಿ. ಯಾಕಂದ್ರೆ ನನಗೂ ಸಮಯದ ಒತ್ತಡ, ಕುಟುಂಬದ ಒತ್ತಡ, ನನ್ನ ತೋಟ ನೋಡ್ಕೋಬೇಕಾಗತ್ತೆ.
ಒಬ್ಬರೇ ಎಲ್ಲ
ಸಮಯ ಸಿಕ್ಕಾಗ ಮಾತ್ರ ಎಲ್ಲ ರೈತರ ತೋಟಕ್ಕೂ ಹೋಗಿ ವಿಸಿಟ್ ಮಾಡಿ ಇದೇ ಥರನ ಬೆಳೀರಿ. ಸಾಕಷ್ಟು ನಮಗೆ ಮೊನ್ನೆ ನನ್ನ ತೋಟದಿಂದಾನೇ ಒಬ್ಬ ರೈತರಿಗೆ ಕೋಳಿ ಗೊಬ್ಬರನ ಕೊಟ್ಟೆ, ದುಡ್ಡು ಕೊಟ್ಟ ಕೊಟ್ಟೆ, ನಾನೇ ಫ್ರೀ ಕೊಟ್ಟಿರೋದು.
ಅಂದ್ರೆ ನೀವು ಕೋಳಿನ ಸಾಕಾಣಿಕೆ ಮಾಡಿದ ಗೊಬ್ಬರ?
ಇಲ್ಲ ಇಲ್ಲ, ನಾನು ಇಲ್ಲಿ ನಮ್ದು ಅನ್ನೋಸ್ಟಿ ಪೌಲ್ಟ್ರಿ ಫಾರ್ಮ್ನಾಗ ಇರೋದ್ರಿಂದ ಅವರಿಂದ ನಾನು ಖರೀದಿ ಮಾಡಿದ್ದೆ. ನಾನು ತೊಗೊಂಬಂದು ಮತ್ತೆ ಒಬ್ರಿಗೆ ಕೇಳಿದ್ರೆ, ಇಲ್ಲ ರೀ ನಿಮಗೆ ನಿಮ್ಮ ತೋಟದಾಗ ಮಾಗಿದ್ದೈತಲ್ಲ, ಸುಮ್ಮನೆ ಹಿಂಗೆ ಬಂದವ್ರು ಅವ್ರು ಬಳಕೆ.
ಇಟ್ಟಿದ್ರಿ. ಅಂದ್ರೆ ಮಾಗಿಸ್ಬೇಕು ಅದನ್ನ.
ಹಾಂ, ಅದು ಅಲ್ಲಿ ತೋಟದಾಗ ಅದನ್ನ ಕಳೆ ಹಾಕಿದ್ವಿ. ಅದನ್ನ ಅವರು ಕೇಳಿದ್ರು, ಇಲ್ಲ ಬೇಕ್ರಿ ನಮ್ಗೆ ಅಂತ. ಮತ್ತೊಂದು 30 ಚೀಲ ಮೊನ್ನೆ ಅವರಿಗೆ ಕೊಟ್ವಿ ನಾವು, ಅದೇನು ಪ್ರಾಬ್ಲಮ್ ಇಲ್ಲ. ಈ ಥರ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ರೈತರಿಗೆ ಮಾಡಿದ್ವಿ. ಬಟ್ ಏನು ಒಟ್ಟಾರೆ ಅದು ಭೂಮಿ ಫಲವತ್ತತೆ ಇಟ್ಕರಿ ಅಂತ ಹೇಳ್ತೀನಿ ನಾನು. ಈ ಕೆಮಿಕಲ್ಸ್ಗೆ ಹೋಗ್ರಿ ಇಲ್ಲ ಅಂತ ಅಲ್ಲ, ಪೂರ್ತಿ ಬಿಡ್ರಿ ಅಂತ ಹೇಳಕೈತಿಲ್ಲ, ಆದಷ್ಟು ನಿಮ್ಮ ಭೂಮಿ ಫಲವತ್ತತೆ ಇರಲಿ ಅಂತ.
ನಮ್ಮ 2023-24ನೇ ಸಾಲಿನ ಕೃಷಿ ಪಂಡಿತ, ರಾಜ್ಯ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು ಜೊತೆಗೆ ಸಾಕಷ್ಟು ಸಂಘ ಸಂಸ್ಥೆಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಮತ್ತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ ಈಗ 10 ಹಲವು ಪ್ರಶಸ್ತಿಗಳ ತಮ್ಮದನ್ನು ಮಾಡಿಕೊಂಡಿರುವ ಈ ಕೃಷಿ ಋಷಿಗೆ ನಮ್ಮ ಚಾನಲ್ ಮುಖಾಂತರ ಒಂದು ಅಭಿನಂದನೆ ತಿಳಿಸುತ್ತಾ, ಈ ವಾರ ಈ ಮಾಹಿತಿ, ಪಪ್ಪಾಯಿ ಬೆಳೆಯ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.